ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಮಸ್ತೆ.
ನಮಸ್ತೆ ಸರ್.
ಸಿನಿಮಾ ಜಗತ್ತಿಗೆ, ಅದು ಕನ್ನಡ ಸಿನಿಮಾ ಜಗತ್ತಿಗೆ ಒಂದು ಅವು ಒಂದು ದೊಡ್ಡ ಮೈಲಿಗಲ್ಲನ್ನ ಸ್ಥಾಪನೆ ಮಾಡ್ತಾ ಇದೆ ಕನ್ನಡ ಚಿತ್ರರಂಗ. ಅದು ಕೆಲವು ಚಿತ್ರಗಳಲ್ಲಿ. ಈಗ ಸದ್ಯದಲ್ಲಿರುವಂತದ್ದು ನಿಮ್ಮ ಕಾಂತಾರ.
ಎಸ್,
ನೀವೆಲ್ಲರೂ ಕೂಡ ವೀಕ್ಷಕರೇ, ಕಾಂತಾರ ಅನ್ನೋ ಸಿನಿಮಾವನ್ನ ಮುಗಿ ಬಿದ್ದು ಮನೆ ಮನೆ ಜನ ಎಲ್ಲ ಹೋಗಿ ಥಿಯೇಟರ್ ಅಲ್ಲಿ ನೋಡ್ತಾ ಇದ್ದೀರಾ. ಆ ಕಾಂತಾರದಲ್ಲಿ ತುಂಬಾ ಪ್ರತಿಭೆಗಳಿಗೆ ಅವಕಾಶ ಇದೆ. ಆ ಎಲ್ಲ ಅವಕಾಶಗಳಿಂದ ಈ ಚಿತ್ರ ಇಷ್ಟೊಂದು ಚೆನ್ನಾಗಿ ಬರಕ್ ಕಾರಣ ಆಗುತ್ತೆ ಅನ್ಕೋತೀನಿ. ಅದರಲ್ಲಿ ನಮ್ ಜೊತೆಲಿ ಕಾಂತಾರ ಸಿನಿಮಾದಲ್ಲಿ ಅಭಿನಯಿಸಿರುವಂತ ಒಬ್ರು ಕಲಾವಿದರಿದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸಿನಿಮಾ ಬಗ್ಗೆ ಅವ್ರ ಹತ್ರ ಸಾಕಷ್ಟು ಅವ್ರ ಅನುಭವಗಳನ್ನ ಕೇಳೋಣ ಆ ಸಿನಿಮಾದ ಬಗ್ಗೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಪರಿಚಯವನ್ನು ಮಾಡ್ಕೋತೀರಾ ನಮ್ಮ ಚಾನಲ್ಗೆ?
ಎಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತ್ ಅಂತೇಳಿ. ನಾನು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನವನು. ನಾನು ಮೂಲತಃ ರಂಗಭೂಮಿ ಕಲಾವಿದ. ಸೊ ನನ್ನ ಥಿಯೇಟರ್ ಎಜುಕೇಶನ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾಣೆಹಳ್ಳಿಲಿ ಆಯಿತು. ಅದು ಮುಗಿದ ಮೇಲೆ ನಾನು ಮತ್ತೆ ಸಿನಿಮಾ ಜರ್ನಿಗೋಸ್ಕರ ಸಿನಿಮಾ ಇಂಡಸ್ಟ್ರಿಗೆ ಅಂತ ಪಾದಾರ್ಪಣೆ ಮಾಡಿದೆ. ಅದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಆ ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ನಾನು ಆಡಿಷನ್ ಕೊಟ್ಟು ಕಾಂತಾರ ಸಿನಿಮಾಗೆ ಸೆಲೆಕ್ಟ್ ಆದೆ. ಆ ಇಷ್ಟು ನನ್ನ ಪರಿಚಯ ಸರ್.
ಈಗ ಚಾಪ್ಟರ್ ಒನ್ಗೆ ನೀವು ಸೆಲೆಕ್ಟ್ ಆಗಿದ್ದು ಸರ್.
ಎಸ್ ಸರ್, ಹೌದು.
ಮೊದಲನೇದು ಕಾಂತಾರದಲ್ಲಿ ನೀವು ಇರಲಿಲ್ಲ, ಇದರಲ್ಲಿ ಆಡಿಯನ್ಸ್ ಆಗಿ ಹೋಗಿದ್ದು.
ಇಲ್ಲ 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 ಸರ್, ಅದಕ್ಕೆ ನಾನು ಒಬ್ಬ ಆಡಿಯನ್ಸ್ ಆಗಿ ಹೋಗಿದ್ದೆ, ಇದರಲ್ಲಿ ಒಬ್ಬ ಪಾತ್ರಧಾರಿಯಾಗಿ.
ಇದರಲ್ಲಿ ಏನ್ ಪಾತ್ರ ನಿಮ್ದು ಸರ್?
ಸರ್, ನನ್ನ ಪಾತ್ರ ಬಂದು, ನನ್ನ ಪಾತ್ರದ ಹೆಸರು ಬೋಲಾ ಅಂತ.
ಬೋಲ.
ಆ ಆ ಅದು Rishabh Shetty ಅವರ ಒಂದು ಹೀರೋ ಟೀಮ್ ಅಲ್ಲಿ ನಾನು ಒಬ್ಬ.
ಹಾ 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 ಹಾ
ಅದಕ್ಕೆ ಸುಮಾರು ಮೂವತ್ತೈದು ಸಾವಿರ ಜನನ ಆಡಿಷನ್ ಮಾಡಿದ್ರು. ಹಾ ಅದರಲ್ಲಿ ಸೆಲೆಕ್ಟ್ ಆಗಿದ್ದು ಹದಿನಾಲ್ಕು ಜನ.
ಮೂವತ್ತೈದು ಸಾವಿರ. ಹ್ಮ್ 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 ಹ್ಮ್
ಆ ಹದಿನಾಲ್ಕು ಜನರಲ್ಲಿ ನಾನೊಬ್ಬ.
ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಮೂವತ್ತೈದು ಸಾವಿರ ಎಲ್ಲಿ, ಹದ್ನಾಲ್ಕು ಜನದಲ್ಲಿ ನೀವೊಬ್ರು ಎಲ್ಲಿ.
Yes sir.
ಹ್ಮ್ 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 ಅದರಲ್ಲಿ ನಿಮ್ದು ಪಾತ್ರ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನನ್ನ ಪಾತ್ರ ಬಂದು ಬೋಲಾ ಅಂತ, ಸಪೋರ್ಟಿವ್ ಆಗಿರೋದು.
ಹ್ಮ್ ಹ್ಮ್ ಸಪೋರ್ಟಿವ್ ಆಗಿರೋದು.
ಆ ರಿಷಬ್ ಅಣ್ಣವರ ಒಟ್ಟಿಗೆ. ಆ ರಿಷಬ್ ಅಣ್ಣನ ಪಾತ್ರ ಬಂದು ಬೆರ್ಮೆ.
ಹ್ಮ್ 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 ಹ್ಮ್
ಆ ಪಾತ್ರಕ್ಕೆ ನಾವು ಹದ್ನಾಲ್ಕು ಜನನು ಕಾಡು ಜನರಾಗಿ, ಆ ಈ ಟ್ರೈಬ್ಸ್ ಏನಿದೀವಲ್ಲ ನಾವು, ಆ ಬೇಟೆ ಆಡೋದ್ರಿಂದ ಹಿಡಿದು ನಾವು ರಾಜ್ಯಕ್ಕೆ ಹೋಗಿ ಬರೋದ್ರಿಂದ ಹಿಡಿದು ಎಲ್ಲದರಲ್ಲೂ ಸಾಥಾಗಿರುವಂತಹ ಒಂದು ಪಾತ್ರ, ಆ ಅವ್ರ ಜೊತೆಗೆ ಇರುವಂತಹ ಪಾತ್ರ.
ಹ್ಮ್ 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 ಅವ್ರ ಜೊತೆಗೆ ನಿಲ್ತಿರುವಂತ ಈ ಬೋಲ ಅನ್ನೋ ಹೆಸರು ಆ ಭಾಗದ ಒಂದು ಸಂಸ್ಕೃತಿಯ ಹೆಸರು ಅಥವಾ ನೀವು ಸಿನಿಮಾಗೋಸ್ಕರ ಇಟ್ಕೊಂಡಿರೋ ಹೆಸರು?
ಅದು ನನಗ್ ಗೊತ್ತಿಲ್ಲ ಸರ್, ಅದು ರಿಷಬ್ ಸರ್ನೇ ಕೇಳ್ಬೇಕು.
ನಿಮಗೆ ಗೊತ್ತಿಲ್ಲ.
ಸೊ ಹ್ಮ್
ಯಾಕೆಂದ್ರೆ ಎಷ್ಟೋ ವಿಚಾರಗಳು ಇದು ಏನು ಇದು ಹೊಸ್ತನವಾಗಿ ಕೇಳ್ದಂಗ ಆಗ್ತಿತ್ತು.
ಎಸ್,
ಸಿನಿಮಾದಲ್ಲಿ ಯಾವ್ದನ್ನು ಕೂಡ ನಾವು ಇಟ್ಕೊಳಕ್ ಆಗ್ತಿರ್ಲಿಲ್ಲ. ಎಷ್ಟು ವಿಚಾರ ಬರ್ತಿತ್ತು, ಎಷ್ಟು ಸೀನ್ ಇರ್ಬೋದು, ಆ ಸಿನಿಮಾ ಫೋಟೋಗ್ರಫಿ ಇರ್ಬೋದು, ಏನು ಅದ್ಭುತ ಒಂದು ನಿಜವಾಗ್ಲೂ ಕೂಡ.
ಹೌದು, ಎಸ್. ಹ್ಮ್
ಆ, ನೀವು ಎಷ್ಟು ದಿನ ಕೆಲಸ ಮಾಡಿದ್ರಿ ಸರ್ ಸಿನಿಮಾದಲ್ಲಿ?
ಸರ್, ನಾನು ಸುಮಾರು ಒಂದು ನೂರ ಎಪ್ಪತ್ತೈದು ಎಂಬತ್ತು ದಿನ ಶೂಟಿಂಗ್ ಡೇಸ್ ನಮ್ದು.
ಹಾ ಹಾ ಹಾ
ಸುಮಾರು ಅವರೊಟ್ಟಿಗೆ, ರಿಷಬ್ ಸರ್ ಒಟ್ಟಿಗೆನೆ ಸಿನಿಮಾ ಪೂರ್ತಿ ಇದೀವಿ.
ಒಂದು ಒಳ್ಳೆ ಜರ್ನಿ ನಿಮ್ಗೆ ಹಂಗಾದ್ರೆ.
ಅದ್ಭುತವಾದ ಜರ್ನಿ.
ನೂರ ಎಪ್ಪತ್ತೊಂದ್ ದಿನ ಅಂದ್ರೆ ಒಂದ್ ಸಿನಿಮಾನೇ ನೂರ ಎಪ್ಪತ್ತೊಂದ್ ದಿನ ತೆಗಿತಾರೆ, ನಿಮ್ಗೆ ಅಷ್ಟು ಸಿಕ್ಕಿದ ಅವಕಾಶ.
Yes yes sir, yes.
ಸಿನಿಮಾಗಳು ಎಲ್ಲೆಲ್ಲಿ ಶೂಟಿಂಗ್ ಆಯ್ತು ಅನ್ನೋದು ಒಂದು ಮಾತು ಹೇಳ್ಬೋದು. ಯಾಕಂದ್ರೆ ಪ್ರೆಸ್ ಮೀಟ್ ಅಲ್ಲಿ ಅವರು ಸಿನಿಮಾ ಅವರ ಮಿಸಸ್ ಆಗಿರ್ಬೋದು, ಅವರಾಗಿರ್ ಹೇಳ್ತಿರು, ನಾವು ಬಹುಪಾಲು ಸಿನಿಮಾ ಶುರುವಾದಾಗಿಂದ ಕಾಡಲ್ಲೇ ಇದ್ಬಿಟ್ಟಿದ್ವಿ, ಮಕ್ಕಳ ಎಜುಕೇಶನ್ ಕೂಡ ಬೇರೆ ಬೇರೆ ಕಡೆ ಶಿಫ್ಟ್ ಆಯ್ತಿತ್ತು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹೌದು, ಕಾಡಲ್ಲೇ ಸರ್ ಆಲ್ಮೋಸ್ಟ್. ಎಸ್ ಎಸ್
ಯಾಕಂದ್ರೆ ಆ ಸಿನಿಮಾ ನೋಡಿದಾಗ ಆ ಫೀಡ್ಬ್ಯಾಕ್ ನಮಗ್ ಬರ್ತಾ ಇತ್ತು.
ಸಿನಿಮಾ ಎಲ್ಲೆಲ್ಲಿ ಚಿತ್ರೀಕರಣ ಆಗಿತ್ತು ಅಂತ ನಿಮ್ಗೆ ಗೊತ್ತಿರೋ?
ಸರ್, ಆಲ್ಮೋಸ್ಟ್ ಎಲ್ಲ ಕರಾವಳಿ ಭಾಗನೇ. ಅದು ಏನು ಕುಂದಾಪುರ ಇದೆಯಲ್ಲ, ಆ ಕುಂದಾಪುರ ಆಸುಪಾಸು, ಕೊಲ್ಲೂರು ಮೂಕಾಂಬಿಕೆ ಮತ್ತು ಕೊಡಚಾದ್ರಿ ಬೆನ್ನಿಗೆ ಒಂದಷ್ಟು ಸೆಟ್ ಹಾಕಿದ್ರು, ಅಲ್ಲೇ ಕಾಡು ಸುತ್ತಮುತ್ತ.
ಹ್ಮ್ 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 ಹ್ಮ್
ಅದಾದ್ಮೇಲೆ ತೀರ್ಥಹಳ್ಳಿ ಅಂತ ಒಂದು ಬರುತ್ತೆ, ಮಾಸ್ತಿ ಕಟ್ಟೆ, ಅಲ್ಲಿ ಬ್ಯಾಕ್ ವಾಟರ್ ಇದೆ.
ಹ್ಮ್ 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 ಹ್ಮ್
ಆ ಸೊ ಅಲ್ಲಿ ಒಂದಷ್ಟು ಸೆಟ್ ಹಾಕಿದ್ವಿ. ಎಲ್ಲ ಕಾಡಲ್ಲೇ ಯಾವುದು ನಮ್ಗೆ, ಯಾಕಂದ್ರೆ ನಾವು ಫೋರ್ತ್ ಸೆಂಚುರಿ ಇರೋದ್ರಿಂದ ನಮಗೆ ಈಗ ಪ್ರಚಲಿತದಲ್ಲಿ ಏನಿದೆಯೋ ಅದನ್ನ ಯಾವ್ದನ್ನು ನಾವು ತೋರಿಸೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲವೂ ಕೃತಕವಾಗಿ ನಾವು ಕಾಡಲ್ಲೇ ಸೆಟ್ ಹಾಕೊಂಡು ಮಾಡಿದ್ದು.
ಹ್ಮ್ ಹ್ಮ್ ಈಗ ನೀವು ಈ ಗಡ್ಡ ಎಲ್ಲ ಇದೆಲ್ಲ ಸಿನಿಮಾಗೋಸ್ಕರ ಬಿಟ್ಟಿದ್ದ ಅಥವಾ ನೀವು ಇರೋದೇ ಈಗನ?
ಇಲ್ಲ ಸರ್, ಸಿನಿಮಾಗೋಸ್ಕರನೇ ಬಿಟ್ಟಿದ್ದು. ನೆಕ್ಸ್ಟ್ ಈಗ ತೆಗಿಬೇಕು.
ತೆಗಿಬೇಕು.
ಹೌದು,
ಆ ಸಿನಿಮಾಗೋಸ್ಕರ ಎಷ್ಟೊಂದು ತ್ಯಾಗ ಮಾಡಿದ್ದೀರಿ ನೀವು.
ಎಸ್ ಎಸ್
ಅಂದ್ರೆ ಸಿನಿಮಾ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಒಂದ್ ರೀತಿ ಕತ್ತಲಲ್ಲೇ ತೋರಿಸ್ತಾರೆ.
ಎಸ್.
ಆ, ಅಂದ್ರೆ ನೀವೆಲ್ಲ ನೈಟ್ ಎಫೆಕ್ಟ್ ಅಲ್ಲಿ ತೆಗಿತಿದ್ರಿ ಅಥವಾ ಏನಾದ್ರು ಸೆಟ್ ಹಾಕೊಂಡು ಆತರ ಮಾಡ್ತಾ ಇದ್ದಿದ್ದ?
ಇಲ್ಲ, ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗ್ ಒಂದೊಂದ್ಸಾರಿ ಫೋರ್ ತರ್ಟಿ ಫೈವ್ ಹಂಗ್ ಶೂಟ್ ಆಗಿದೆ, ಒಂದೊಂದ್ಸಾರಿ ಈವ್ನಿಂಗ್.
ಹ್ಮ್ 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 ನೈಟೇ ಜಾಸ್ತಿ.
ಆಲ್ಮೋಸ್ಟ್ ನೈಟ್ ಶೂಟ್ ಜಾಸ್ತಿ ಮಾಡಿದೀವಿ. ಹೌದು
ನೈಟು ಅಂತಂದ್ರೆ ಶೂಟಿಂಗು ತುಂಬಾ ಕಷ್ಟ ಕೆಲಸ.
ಹೌದು, ಅದು ಕಾಡಲ್ಲಿ ಕೇಳ್ಬೇಕಿಲ್ಲ.
ಕಾಡಲ್ಲಿ ಯಾರು ಇರಲ್ಲ, ಯಾರು ಇರಲ್ಲ, ಏನು ವ್ಯವಸ್ಥೆಗಳಿರಲ್ಲ.
ಹೌದು ಸರ್.
ಸರ್, ಈಗ ಶೂಟಿಂಗ್ ಅನುಭವಗಳನ್ನ ಯಾವ್ದಾದ್ರು ನೀವು ಹಂಚ್ಕೊಳ್ಳೋದಾದ್ರೆ ಸರ್, ನಿಮಗ್ ತಿಳಿದ ಹಾಗೆ?
ಆ ಸರ್ ಸುಮಾರುಂಟು. ಪ್ರತಿದಿನನೂ ನಮಗೆ ಅಡ್ವೆಂಚರ್, ಯಾಕಂದ್ರೆ ಪ್ರತಿದಿನನೂ ಕೂಡ ನಾವು ಒಂದ್ ನೂರ ಎಪ್ಪತ್ತೈದು ದಿನನೂ ಕೂಡ ಹೊಸ ಹೊಸ ಅನುಭವ, ಹೊಸ ಕಲಿಕೆ.
ಸಿಕ್ಕಾಪಟ್ಟೆ ಇರ್ತವೆ. ಹೌದು. ಹ್ಮ್ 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 ಹ್ಮ್
ಕಾಂತಾರ ನಮಗೆ ಬರೀ ಸಿನಿಮಾ ಅಷ್ಟೇ ಅಲ್ಲ.
ಹ್ಮ್ ಹ್ಮ್
ಸೊ ಎಲ್ಲಾ ಸಿನಿಮಾಗಳಲ್ಲಿ ಏನಾಗುತ್ತೆ, ಒಂದ್ ಡೇಟ್ಸ್ ಕೊಡ್ತಾರೆ, ಹೋಗ್ತೀವಿ, ಶೂಟ್ಗೆ ಹೋಗಿ ಬರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಡೈರೆಕ್ಟರ್ಗೆ ನಮಗೆ ಬಾಂಡಿಂಗ್, ಕೋ ಆರ್ಟಿಸ್ಟ್ ಗಳಿಗೆ ಬಿಟ್ರೆ ಬೇರೆ ಯಾರಿಗೂ ಇರಲ್ಲ.
ಅಷ್ಟೇ. ಹ್ಮ್
ಬಟ್ ಇಲ್ಲಿ ಆಗಲ್ಲ. ಪ್ರತಿಯೊಬ್ಬ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ಪ್ರತಿಯೊಬ್ಬರಿಗೂ ಪರಿಚಯ, ಪ್ರತಿಯೊಬ್ರು ಕೂಡ ಎಲ್ಲ ಸೇರಿ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್
ನಿಮ್ಗೆ ರಂಗಭೂಮಿಲಿ ಕೆಲಸ ಗೊತ್ತಿರುತ್ತೆ, ಸೊ ಎಲ್ರು ಕೂಡ್ಕೊಂಡು ಕೆಲಸ ಮಾಡ್ತೀವಿ, ಒಂದ್ ಸರ್ಕಲ್ ಇರುತ್ತೆ.
ಹ್ಮ್ ಹ್ಮ್ ಹಾ ಹೌದೌದು. ಹ್ಮ್ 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 ಹ್ಮ್
ಸೊ ಅದೇ ತರಾನೇ ರಿಷಭಣ್ಣ ಹೋದ್ ದಿನನೇ ಹೇಳಿದ್ರು, ಇಲ್ಲಿ ಎಲ್ಲರೂ ಎಲ್ಲ ಕೆಲಸವನ್ನ ಮಾಡ್ಬೇಕು. ಸೊ ಒಂದಾಗಿ ಈ ಸಿನಿಮಾದ ಪ್ರತಿಯೊಂದೊಂದು ಅಂಶನೂ ಎಲ್ರಿಗೂ ಗೊತ್ತಿರಬೇಕು.
ಹ್ಮ್ ಹ್ಮ್
ಸೊ ಎಲ್ರು ಒಟ್ಟಿಗೆ ಕೆಲಸ ಮಾಡೋದ್ರಿಂದ ನಮ್ಗೆ ಎಲ್ರಿಗೂ ಆ ಸಿನಿಮಾದ ಅಂಶ ಅರ್ಥ ಆಗುತ್ತೆ ಮತ್ತು ಸಿನಿಮಾ ಕೂಡ ಜನರಿಗೆ ಅರ್ಥ ಆಗುತ್ತೆ.
ಓಕೆ ಓಕೆ ಹ್ಮ್ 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 ಹ್ಮ್
ಸೊ ನಮ್ಮಲ್ಲಿ ಒಂದು ಬಾಂಡಿಂಗ್ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಇರೋದ್ರಿಂದ ಸಿನಿಮಾ ಅದ್ಭುತವಾಗಿ ಬರುತ್ತೆ ಅಂತ ಹೇಳಿ ಫಸ್ಟ್ ಡೇ ನಮಗೆ ರಿಷಬ್ ಸರ್ ಅವರು, ರಿಷಬ್ ಅಣ್ಣ, ಆ, ಇಲ್ಲ ನಾವು ಹಿಂಗೆ ಸರ್ಕಲ್ ಆಗಿ ಕೆಲಸ ಮಾಡ್ತೀವಿ, ಇರೋರು ಇರ್ಬೋದು, ಹೋಗೋರು ಹೋಗ್ಬೋರು ಅಂತ ಹೇಳಿದ್ರು.
ಹ್ಮ್ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ರು.
ಸೊ ಹಾ ಬಟ್ ನಮ್ಗದು ಖುಷಿನೇ.
ಹ್ಮ್ ಹ್ಮ್
ಆ ಬಾಂಧವ್ಯ ನಾವು ಥಿಯೇಟರ್ ಅಲ್ಲಿ ಕಲ್ತಿರೋದ್ರಿಂದ ನಮ್ಗೆ ಬಹಳ ಈಸಿ ಆಯ್ತು.
ನಿಮ್ ಥಿಯೇಟರ್ ಅವ್ರಿಗೆ ಏನದೇನು ಕಷ್ಟದ ಕೆಲಸ ಅಲ್ವೇ ಅಲ್ಲ ಬಿಡಿ.
ಇಲ್ಲ ಇಲ್ಲ ಇಲ್ಲ
ಎಷ್ಟು ಎತ್ತಿರಿ, ಒರ್ತಿದ್ರಿ, ಏನೇನೆಲ್ಲ ಮಾಡಿರ್ತೀರಿ ಸರ್.
ಎಸ್ ಸರ್,
ಅಲ್ಲಿ ಯಾವ್ದಾದ್ರು ಘಟನೆಗಳು ನಿಮ್ಗೆ ಯಾವ್ದಾದ್ರು ನೆನಪಾಗೋದಾದ್ರೆ, ಯಾವ್ದಾದ್ರು ಸಮಸ್ಯೆಗಳು ಯಾವ್ದಾದ್ರು ಉಂಟಾಗಿ ಅದು ಹೇಗ್ ಸಾಲ್ವ್ ಆಯ್ತು ಅನ್ನೋದ್ರ ಬಗ್ಗೆ ಏನು ಹೇಳೋದಾದ್ರೆ?
ಸುಮಾರಾಗಿದೆ ಸರ್. ರಿಷಬ್ ಅಣ್ಣವರೇ ಹೇಳ್ಕೊಂಡಂಗೆ ಒಂದ್ ಐದಾರು ಸರಿ ಅವ್ರಿಗೆ ಬಹಳ ಎಫೆಕ್ಟ್ ಆಗಿತ್ತು.
ಅದು ಅವ್ರ ನಾಲ್ಕು ಬಾರಿ ಐದು ಬಾರಿ ನಾನು ಸತ್ತು ಬದುಕಿದ್ದೀನಿ ಅಂತ ಹೇಳಿದ್ರು.
ಆದ್ರೆ ಆ ಎಸ್, ಆ ತರದ್ದು ಸುಮಾರು.
ಏನ್ ಆತರ ಘಟನೆ ಏನಾಗಿತ್ತು ಸರ್? ಅವ್ರು ಎಕ್ಸ್ಪ್ಲೈನ್ ಮಾಡಿರ್ಲಿಲ್ಲ.
ಸೊ ಒಂದನ್ನ ನಾನು ಹೇಳಬಲ್ಲೆ ಸರ್.
ಹ್ಮ್ ಹ್ಮ್
ಆ ಈಗ ಒಂದು ನೀವು ರಥದ ಒಂದು ಫೈಟ್ ಇದೆ ಗೊತ್ತಾ, ಆ ರಥದ ಫೈಟ್ ನಡಿಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ, ಅವತ್ತು ಅದೇ ಬ್ಲಾಸ್ಟಿಂಗ್ಸ್ ಒಂದಷ್ಟು ಪೌಡರ್ ಗಿಡರ್ ಎಲ್ಲ ಬಳಸ್ತಾ ಇದ್ರು.
ಹಾ ಹೌದೌದು ಹೌದು. ಹ್ಮ್ ಹ್ಮ್ ಹೌದು.
ಅದು ಆ ಹಿಂಗೆ ಬಂದ್ ಹಿಂಗ್ ಸರ್ಕಲ್ ಅಲ್ಲಿ ಹಿಂಗ್ ಟರ್ನ್ ಆಗುತ್ತೆ ರಥ.
ಹ್ಮ್ ಹ್ಮ್
ಆ ಆ ಕಡೆ ಹೋಗಿ ಒಂದು ಶಾಪ್ ಹೊಡಿಯುತ್ತೆ, ಹೊಡೆದ ತಕ್ಷಣ ಬ್ಲಾಸ್ಟ್ ಆಗುತ್ತೆ, ಬ್ಲಾಸ್ಟ್ ಆದ ತಕ್ಷಣ ಗಾಡಿ ಹಿಂಗ್ ಟರ್ನ್ ಆಗಿ ಬರ್ಬೇಕು.
ಹ್ಮ್
ಇಷ್ಟು ಶಾರ್ಟ್ ಇದ್ದಿದ್ದು.
ನಿಮ್ ಪ್ಲಾನ್ ಇದ್ದಿದ್ದು. ಹ್ಮ್
ಸೊ ಅವತ್ತು ಡೈರೆಕ್ಟರ್ದು, ಆಮೇಲೆ ಫೈಟ್ ಮಾಸ್ಟರ್. ಸೊ ರಥದ್ದು ಒಂದು ಫೈಟ್ ತೆಗಿಬೇಕಾದ್ರೆ ಏನಾಯ್ತು, ಈಗ ಬಂದ್ ಹಿಂಗ್ ಟರ್ನ್ ಆಗುತ್ತೆ, ಅದು ಕರ್ವ್ ಇದೆ, ಅದೊಂದು ಶಾಪ್ಗೆ ಶಾಪ್ ಅಲ್ಲಿ ಬ್ಲಾಸ್ಟಿಂಗ್ ಪೌಡರ್ ಅಥವಾ ಬ್ಲಾಸ್ಟಿಂಗ್ ತರದ್ದು ಒಂದಷ್ಟು ಫಿಕ್ಸ್ ಮಾಡಿದ್ರು.
ಹ್ಮ್ ಫಿಕ್ಸ್ ಮಾಡಿದ್ರಿ.
ಸೊ ಅದು ಟಚ್ ಆದ ತಕ್ಷಣ ಅದೆಲ್ಲ ಕಾಣಿಸ್ಬೇಕಲ್ಲ, ಪೌಡರ್ ಎಲ್ಲ ಆರ್ಬೇಕು, ಆ ತರದ್ದು ಪ್ಲಾನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ರಥ ಬಂತು, ಶಾರ್ಟ್ ಶಾರ್ಟ್ ಅಲ್ಲೇ ಆನ್ ಶಾರ್ಟ್ ಅಲ್ಲೇ ಆ ಶೂಟ್ ಮಾಡ್ತಿದ್ರೆ ರಥ ಬರ್ತಿದೆ, ಹೋಗಿ ಆ ಶಾಪಿಗೆ ಟಚ್ ಆಗ್ತಿದ್ದಂಗೆ ಬ್ಲಾಸ್ಟ್ ಆಯ್ತು. ಬ್ಲಾಸ್ಟ್ ಆಗ್ತಿದ್ದಂಗೆ ಒಳಗಡೆ ಚಾರಿಯಟ್ ಒಳಗಡೆ ರಥದೊಳಗಡೆ ಡ್ರೈವರ್ಗೆ ಅದ್ರ ಧೂಳೆಲ್ಲ ಕಣ್ಣಿಗೆ ಹೋಯ್ತು ಏನೋ ಮೋಸ್ಟ್ಲಿ.
ಹ್ಮ್ G G G
ರಥ ನಿಂಗೆ ಎಳೆದು ಬಿಟ್ರು, ಎಳಿತಿದ್ದಂಗೆ ಕಂಟ್ರೋಲ್ ಸಿಗ್ಲಿಲ್ಲ ಗಾಡಿ, ಫುಲ್ ಡ್ರಿಫ್ಟ್ ಹೊಡೆದು ಬಿದ್ದೋಯ್ತು ರಥ.
ಒಂದೇ ಸಲ ಕೆಳಗಡೆಗೆ.
ಮೇಲ್ಗಡೆ ರಿಷಬ್ ಅಣ್ಣ ಇದ್ದಾರೆ, ಅಕ್ಕಪಕ್ಕ ಇಬ್ರು ಆರ್ಟಿಸ್ಟ್ ಗಳಿದ್ದಾರೆ, ಕೆಳಗಡೆ ನಾಲ್ಕು ಜನ ಆರ್ಟಿಸ್ಟ್ ಗಳಿದ್ದಾರೆ.
ಅಯ್ಯಯ್ಯೋ,
ಎಲ್ರು ಬಿದ್ದು, ಎಲ್ರು ಒಂದ್ ಕ್ಷಣ ಆಯ್ತು, ಎಲ್ರು ಹೋದ್ರು ಅಂತ ಅನ್ಕೊಂಡು ಸತ್ರೆ ಅನ್ಕೊಂಡು, ಯಾಕಂದ್ರೆ ಅಷ್ಟು ದೊಡ್ಡ ರಥ ಬಿದ್ದ ತಕ್ಷಣ ನಾವು ಆ ಧೂಳಿಂದ ಆಚೆ ಬರಕ್ಕೆ ಒಂದ್ ಹತ್ತು ನಿಮಿಷ ಟೈಮ್ ಬೇಕಾಯ್ತು.
ಮುಗೀತು. ಹಾ, ಅಷ್ಟು ದೊಡ್ಡದು. ಹೌದು.
ಸೊ ಎಲ್ರು ನಾವ್ ಹಿಂದ್ಗಡೆ ಇದ್ವಿ, ರಥದ ಹಿಂದ್ಗಡೆ.
ಇನ್ನು ನಾವು ನೋಡಕ್ಕಾಗಿಲ್ಲ ನೀವು ಹಂಗಾದ್ರೆ.
ಇಲ್ಲ ಹೋದ್ವಿ, ಅಷ್ಟ್ರಲ್ಲೇ ಆ ರಥ ಬಿದ್ದು ಬೀಳ್ತಿದ್ದಂಗೆ ಹಿಂದ್ಗಡೆನೆ ಇದ್ವೆಲ್ಲ, ಹೋದ್ವಿ. ಹೋಗಿ ನೋಡ್ತೀವಿ ಯಾರು ಸಿಗ್ತಿಲ್ಲ, ಧೂಳಲ್ಲಿ ಯಾರು ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಬಟ್ ರಿಷಬ್ ಅಣ್ಣ ನೇತಾಡ್ತಿದ್ರು ಮೇಲ್ಗಡೆ, ಎಲ್ಲ ರೋಪ್ಸ್ ಎಲ್ಲ ಹಾಕಿದ್ರು, ಕಟ್ಟಿದ್ರು.
ಹಾ ಹಾ ಹಾ
ಸೊ ನೇತಾಡ್ತಿದ್ರು, ಕೆಳಗಡೆ ಒಂದಷ್ಟು ಜನ ರೋಪ್ ಕಟ್ಟಾಗಿ ಬಿದ್ದಿದ್ರು.
ರೂಪ್ ಕಟ್ಟಾಗಿ ಬಿದ್ದೋಗ್ಬಿಟ್ಟಿದ್ರು. ಅಯ್ಯಯ್ಯೋ.
ಆ ರಕ್ಷಿತ್ ರಾಮಚಂದ್ರ ಶೆಟ್ಟಿ ಅಂತ ಹೇಳಿ, ಅದು ಚೀಂಕ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಅರ್ಧ ತಲೆ ಬೋಳ್ಸ್ಕೊಂಡಿದ್ದಾರೆ ಗೊತ್ತಾ, ಅವ್ರದ್ದು ರೋಪ್ ಕಟ್ಟಾಗಿತ್ತು.
ಹ್ಮ್ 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 ಓಕೆ ಓಕೆ. ಹ್ಮ್
ಸೊ ಅವ್ರು ಬಿದ್ದಿದ್ರು. ಅದಾದ್ಮೇಲೆ ಅಣ್ಣನು ಕೆಳಗ್ ಬಿದ್ರು ಅನ್ಸುತ್ತೆ ಮೋಸ್ಟ್ಲಿ ನಿಧಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡ್ತೀವಿ, ನಿಜವಾಗ್ಲೂ ಅಣ್ಣನ ಮುಖ ನೋಡಿದ್ರೆ ಗುಳಿಗನ ಮುಖದ ತರಾನೇ ಆಗೋಗಿತ್ತು. ಆ ಧೂಳು ಆಮೇಲೆ ಡಸ್ಟ್ ಎಲ್ಲ ಗಂಟ್ಲೊಳಗಡೆ ಕಣ್ಣೊಳಗಡೆ ಎಲ್ಲ ಹೋಗಿ ಕಣ್ಣೆಲ್ಲ ಕೆಂಪು, ಮುಖ ಎಲ್ಲ ಒಂಥರ ಬೂದಿ ಬೂದಿ ಎಲ್ಲ ಆಗೋಗಿ ನಿಜವಾಗ್ಲೂ ದೇವ್ರು ನೋಡ್ದಂಗ ಆಯ್ತು. ಬಟ್ ಏನಾಗಿಲ್ಲ ಯಾರಿಗೂ, ಸಣ್ಣ ಸಣ್ಣ ಮೈನರ್ಸ್ ಆಯ್ತು. ಆಸ್ಪತ್ರೆಗೆ ಹೋಗಿ ಬಂದ್ರು, ಮತ್ತೆ ಇಮಿಡಿಯೇಟ್ ಶೂಟ್ ಸ್ಟಾರ್ಟ್ ಮಾಡಿದ್ರು.
ನೋಡಿ, ಅವ್ರು ಹೇಳಿದಾರಲ್ಲ, ಅಷ್ಟು ಎತ್ತರ ಇದೆ, ಎಷ್ಟು ಚೆನ್ನಾಗಿ ತೋರಿಸಿದಾರೆ.
ಎಸ್ ಎಸ್ ಎಸ್
ಅಷ್ಟು ಎತ್ತರದಿಂದ ಬೀಳುವಾಗ ಏನು ತೊಂದರೆ ಆಗಿಲ್ಲ ಅಂದ್ರೆ ಒಂದು ದೈವದ ಒಂದು ಆ,
ನಿಜಕ್ಕೂ ದೈವ ಬಲ ಯಾವಾಗ್ಲೂ ರಿಷಬ್ ಅಣ್ಣನವ್ರ ಒಟ್ಟಿಗೆನೆ ಮತ್ತು ಇಡೀ ಟೀಮ್ ಒಟ್ಟಿಗೆನೆ ಇರೋದಕ್ಕೇನೆ ಅಷ್ಟು ಚಂದವಾಗಿ ದಿನಾ ಸೆಟ್ ಅಲ್ಲಿ ಏನಂದ್ರು ಸಾವಿರ ಸಾವಿರದ ಐದ್ನೂರು ಜನ ಕೆಲಸ ಮಾಡ್ತಿದ್ರು, ಆರ್ಟಿಸ್ಟ್ ಗಳಿಂದ ಹಿಡಿದು ಟೆಕ್ನಿಷಿಯನ್ಸ್ ಇಂದ ಹಿಡಿದು ಎಲ್ಲರೂ ಕೂಡ.
ಇರೋದಕ್ಕೆ ಇದೊಂದು ಸಾರ್ಥಕತೆ. ಹ್ಮ್ ಹ್ಮ್ ಹ್ಮ್
ಯಾರಿಗೂ ಕೂಡ ಏನು ಒಂದು ತೊಂದರೆ ಆಗಿಲ್ಲ ಅಂದ್ರೆ ಅದಕ್ಕೆ ಮೂಲ ಕಾರಣನೇ ದೈವ.
ಹ್ಮ್ ಹ್ಮ್
ಸೊ ನನಗೆ ಆ ತರದ ಸುಮಾರು ಅನುಭವಗಳಾಗಿದೆ ಆ ಆ ನೆಲದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಕಾಲಿಟ್ಟಾಗ್ಲೇ ನನಗೆ ಆ ಅನುಭವ ಆಗಿದೆ ಆ ಸೆಟ್ ಅಲ್ಲಿ. ನಾನು ದೊಡ್ಡ ಶಿವನ ಆರಾಧಕ, ಶಿವನ ಭಕ್ತ.
ಹ್ಮ್ ಹ್ಮ್
ಸೊ ನನಗೂ ತುಂಬಾ ಹತ್ರ.
ಹ್ಮ್ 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 ಹೌದು ಹೌದು.
ಆಗ್ಲೇ ಬೋಲಾ ಅಂತ ಕೇಳಿದ್ರಲ್ಲ, ಭೋಲಾನಾಥ್ ಅನ್ನೋದು ಶಿವನ ಇನ್ನೊಂದು ಹೆಸರು.
ಸೊ ನನಗೆ ಸಿಕ್ಕಿರೋದು ಬೋಲಾ ಅನ್ನೋ ಪಾತ್ರ.
ಬೋಲೆನಾ ಅಂದ್ರೆ ನೋಡಿ, ನೀವು ಇಷ್ಟಪಡೋ ದೇವರು ಅದು, ನಿಮ್ಗೆ ಸಿಕ್ಕಿರೋ ಕ್ಯಾರೆಕ್ಟರ್ ಅದೇ ಆಯ್ತು.
ಎಸ್.
ಹ್ಮ್
ಸೊ ನನ್ಗೆ ಅದಾದ್ಮೇಲೆ ಅವ್ರು ಮಾಡ್ತಿರೋದು ಶಿವಗಣಗಳ ಕಥೆನೆ.
ಹ್ಮ್ ಹ್ಮ್ ಹ್ಮ್
ಪಂಜುರ್ಲಿ, ಗುಳಿಗ ಅವರೆಲ್ಲ ಶಿವನ ಒಂದು ಅಂಶ, ಅವನ ಒಂದು ಮೈಯಿಂದ ಬಂದಿರತಕ್ಕಂಥ ಅಂಶನೋ ಅಥವಾ ಅವನು ಸೃಷ್ಟಿ ಮಾಡಿರುವ ಗಣಗಳು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನನಗೆ ತುಂಬಾ ಕನೆಕ್ಟ್ ಸಿನಿಮಾ.
ಅದು ನೀವ್ ಹೇಳಿದ್ರಿ ಸರ್, ಈಗ ರಥದ್ದು ಆ ಸೀನ್ ಇದೆಯಲ್ಲ, ಅದರಲ್ಲಿ ಗ್ರಾಫಿಕ್ಸ್ ಇದ್ರು ಕೂಡ ಅದೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ.
Yes, ಆಲ್ಮೋಸ್ಟ್ ಗ್ರಾಫಿಕ್ಸ್ ಇಲ್ಲ ಸರ್, ಅದೆಲ್ಲ ಆರೋದು ಗಿರೋದೆಲ್ಲ ಆಲ್ಮೋಸ್ಟ್ ರೋಪ್ ರ್ಯಾಂಪ್ಸ್ ಎಲ್ಲ ಹಾಕಿ ಮಾಡಿರೋದೆ.
ಹ್ಮ್
ಅದು ಹಿಂಗ ವೀಲ್ ಹಿಂಗ್ ಹೋಗೋದು ಕೂಡ ರ್ಯಾಂಪ್ ಹಾಕಿ ಮಾಡಿರೋದು, ಹಾರೋದು ಕೂಡ ರ್ಯಾಂಪ್ ಹಾಕಿ ಮಾಡಿರೋದು. ಆಲ್ಮೋಸ್ಟ್ ಎಲ್ಲ ಒರಿಜಿನಲ್ ಶೂಟ್ ನಿಮ್ಗೆ.
ಯಾಕೆಂದ್ರೆ ನಮ್ಗೆ ಅದ್ ನೋಡುವಾಗ ಒಂದ್ ರೀತಿ ಎದೆ ಕೈಲಿ ಹಿಡ್ಕೊಂಡಂಗಾಗುತ್ತೆ. ಒಂದೊಂದ್ ತಿರುವುಗಳಲ್ಲಿ ಹೆಂಗ್ ತಿರುಗುತ್ತೆ, ಹೆಂಗ್ ಹೋಗುತ್ತೆ, ಎಷ್ಟು ಸ್ಪೀಡ್ ಇರುತ್ತೆ, ಎಲ್ಲಿ ಬಿದ್ದೋಗುತ್ತೆ ಅಂತ ಅನ್ಕತಿದ್ವಿ.
ಎಸ್ ಎಸ್ ಎಸ್
ಬಿದ್ದು ಈ ತರ ಒಂದು ಅನಾಹುತ ಆಗದೆ ಅಂತ ಗೊತ್ತಿರ್ಲಿಲ್ಲ.
ಎಸ್
ಆ, ಅದು ಏನೋ ರೀಟೇಕು ಅಥವಾ ಏನೋ ಸಮಸ್ಯೆಗಳು ಅದು ಆ ತರದ್ ಏನು ಆಗ್ತಿರ್ಲಿಲ್ವಾ?
ಸುಮಾರು ರೀಟೇಕ್ ಆಗಿದೆ ಒಂದೊಂದು ಶಾಟ್ ಸುಮಾರು ರೀಟೇಕ್.
ಹಾ ಹಾ
ಅಂದ್ರೆ ಗೊತ್ತಲ್ಲ, ಅರವಿಂದ್ ಸರ್ ಬಗ್ಗೆ ನಿಮಗ್ ಗೊತ್ತು, ಅವ್ರ ಫ್ರೇಮಿಂಗ್ಸ್ ಅವ್ರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ ಅಂತಂದ್ರೆ, ಸ್ಯಾಟಿಸ್ಫೈಡ್ ಆಗಿಲ್ಲ ಅಂದ್ರೆ ಅವ್ರು ಮತ್ತೆ ರೀಟೇಕ್ ಮಾಡ್ತಾನೆ ಇರ್ತಾರೆ.
ಹ್ಮ್ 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 ಸ್ಯಾಟಿಸ್ಫೈನೇ ಆಗಲ್ಲ. ಹ್ಮ್ ಹ್ಮ್ ಆಮೇಲೆ ಎಷ್ಟೊಂದು ಲಾಸ್ ಆಗುತ್ತೆ, ಅದ್ ಹೆಂಗೆ ಅರೇಂಜ್ ಮಾಡ್ತಿದ್ರು, ಅದ್ ಏನಾಗ್ತಿತ್ತು, ಅದ್ ಹೆಂಗೆ
ಬಟ್ ಅದಕ್ಕೆಲ್ಲ ಮೂಲ ಕಾರಣ ನಮ್ಮ Vijay sir, Vijay Kiragandur sir producer.
producer. ಹ್ಮ್
ಯಾವ್ದಕ್ಕೂ ಪ್ರಶ್ನೆ ಮಾಡ್ಲಿಲ್ಲ, ಯಾವ್ದಕ್ಕೂ ಇಷ್ಟು ಖರ್ಚಾಯ್ತಂತ ಹೇಳಲಿಲ್ಲ, ಸುಮ್ನೆ ಟೈಮ್ ಹೋಗ್ತಿದೆ ಪೋಲಾಗ್ತಿದೆ ಅಂತಾನು ಹೇಳಲಿಲ್ಲ.
ಹ್ಮ್
ಮಾಡಿ ನೀವು ಚೆನ್ನಾಗಿ ಮಾಡಿ, ಚೆನ್ನಾಗಿ ಬರ್ಲಿ ಅಂತಾನೆ ಅಣ್ಣನಿಗೆ ಸಪೋರ್ಟ್ ಆಗಿದ್ರು ಆಕ್ಚುಲಿ.
ಆ ರಥ ಸೀನ್ ಎಷ್ಟು ಟೈಮು, ಎಷ್ಟು ದಿವಸ ನಡೆದಿತ್ತು ಸರ್?
ಸರ್ ಸುಮಾರು ಒನ್ ವೀಕ್ ಶೂಟ್ ಮಾಡಿದೀವಿ ಅದನ್ನ.
One week.
Yes, one week eight or ten days ಆಗಿದೆ ಸರ್.
ಹಾ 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 ಅದೊಂದು ಸೀನ್ಗೋಸ್ಕರನೇ.
ಎಸ್ ಎಸ್ ಹೌದು.
ಹ್ಮ್ ಯಾಕಂದ್ರೆ ಅಷ್ಟೇ ಅದ್ಭುತವಾಗಿ ಕೂಡ ಬಂದಿದೆ.
ಎಸ್
ನಿಜವಾಗ್ಲೂ ಕೂಡ ನಾವು ನೋಡುವಾಗ ನನಗೆ ಮೈ ಜುಮ್ ಅಂತಿತ್ತು. ಅದೆಂತ ತಿರುವುಗಳೆಲ್ಲ ಇನ್ನೇನೋ ಬಿದ್ದೇ ಹೋಯ್ತೇನೋ ಕೆಳಗಡೆಗೆ, ಮತ್ತೆ ಇನ್ನೇನೋ ಮುಗ್ದೋಯ್ತೇನೋ ಅನ್ನುವಾಗೆ ಅದೆಷ್ಟೊಂದು ಲಾಸ್ ಆಗುತ್ತೆ.
ಹೌದೌದು. ಎಸ್ ಎಸ್
ಆ ಕುದುರೆದೊಂದು ಹೋಗೋದಿದೆಯಲ್ಲ ಸರ್, ಅದ್ರ ಬಗ್ಗೆ ಹೇಳೋದಾರೆ ಸರ್.
ಹಾ ಎಸ್ ಸರ್, ಅದು ಕುದುರೆ ನನಗೆ ಬಹಳ ಇಷ್ಟ. ಅವಳ ಹೆಸರು ಬಂದು ರುಕ್ಸರ ಅಂತ.
ವೃಕ್ಷರ.
ಆ ರುಕ್ಸರ ಅಂತ. ಅದು ಆಜಾಂಬೈ ಅವರ ಇದರಿಂದ ತರಿಸಿರೋ ಕುದುರೆ ಹೈದರಾಬಾದಿಂದ.
ಹ್ಮ್ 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 ಆ ಸಿನಿಮಾಗೋಸ್ಕರನೇ ತರ್ಸಿದ್ದು.
ಅವಳ ಮೇಲೆ ಹಾ ಸಿನಿಮಾಗೋಸ್ಕರನೇ ಎಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಬಳಸಿದ್ದಾರೆ.
ಎಷ್ಟು ಮುದ್ದಾಗಿದೆ ಸರ್ ಅದು.
ಸೊ ಇದ್ರಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಓಕೆ ಓಕೆ
ಆ ಆ ಸೀಕ್ವೆನ್ಸ್ ಏನ್ ಓಡೋದಿದೆ ಗೊತ್ತಾ ಕುದುರೆಯಿಂದ, ಅದ್ರೆಲ್ಲ ನಾವೇ ಓಡಿದ್ದು ಹೀರೋ ಫ್ರೆಂಡ್ಸ್ ಗಳೇ.
ಹಾ ಹ್ಮ್ ಹಾ ಹ್ಮ್
ಆಲ್ಮೋಸ್ಟ್ ನಾನೆಲ್ಲ ಮುಂದ್ಗಡೆನೆ ಇದ್ದೀನಿ ಕುದುರೆ ಓಡ್ಬೇಕಾದ್ರೆ.
ನೋಡಿದ್ವಿ ನೋಡಿದ್ವಿ. ಅದ್ರದ್ದು ಹೇಳೋದಾದ್ರೆ ಸರ್, ಅದ್ ಹೇಗೆ ಅದನ್ನ ಪಳಗಿಸಿದ್ರು, ಯಾವ ತರ ಶೂಟಿಂಗ್ ನಡೀತು?
ಆ ಸೊ ಅವಳಿಗೆ ಹೆಂಗಂದ್ರೆ ರಿದಮ್ ಸೆನ್ಸ್, ಆಕ್ಷನ್ ಅಂದ್ರೆ ಸಾಕು ಟಕ್ ಅಂತ ರೆಡಿ ಆಗ್ಬಿಡು ಅವಳಿಗೆ.
ಅಬ್ಬಬ್ಬಬ್ಬ.
ಅಷ್ಟೊಂದು ಅಲರ್ಟ್ ಅವಳಿಗೆ, ಅಷ್ಟೊಂದು ಟ್ರೈನ್ ಮಾಡಿದ್ರು.
ಹ್ಮ್ ಹ್ಮ್
ಮತ್ತೆ ಯಾವ ಪ್ಲೇಸ್ ಅಲ್ಲಿ ನಿಲ್ಲಿಸ್ತಿದ್ರಲ್ಲ ಕರೆಕ್ಟ್ ಅಲ್ಲಿಗೆ ಹೋಗಿ ನಿಲ್ಲೋದು, ಅಲ್ಲಿಗೆ ಮೂವ್ಮೆಂಟ್ ತಗೊಳ್ಳೋದು, ಆಕ್ಷನ್ ಮೂವ್ಮೆಂಟ್ ಕೊಟ್ಬಿಡೋಳು.
ಹ್ಮ್ ಅದ್ ಹೆಂಗೆ ಆ ಕುದುರೆಗೆ ಗೈಡ್ ಮಾಡ್ತೀರಿ, ಹಿಂಗ್ ಮಾಡ್ಬೇಕು ಹಿಂಗ್ ಓಡು?
ಅದೆಲ್ಲ ಆಜಂ ಬೈದೆ ಟ್ರೈನಿಂಗು.
ಹಾ ಹಾ
ಆ ಅವರು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನಾವ್ ಅದೇ ಈಗ ಒಂದು ಹಿಂಗ ಅಣ್ಣ ಕುದುರೆ ಹತ್ಕೊಂಡು ಹೋಗಿ ಹೀರೋಯಿನ್ ಹತ್ರ ಹೋಗಿ ನಿಲ್ತಾರೆ ಗೊತ್ತಾ, ಹಿಂಗ ಡೌನ್ ಅಲ್ಲಿ ಹೋಗ್ಬೇಕು.
ಹ್ಮ್ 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 ಹೌದೌದು.
ಸೊ ಆ ಶಾರ್ಟ್ ನ ಸುಮಾರ್ ಅದು ವಿತೌಟ್ ರೋಪ್ ಅಣ್ಣ ಹಂಗೆ ಕೂತ್ಕೊಂಡಿರ್ತಾರೆ ಹಿಂಗೆ ಕುದುರೆ ಹಿಡ್ಕೊಂಡು, ಅದಕ್ಕೆ ಲಾಳ ಇಲ್ಲ ಏನಿಲ್ಲ, ಹಂಗೆ ಹಿಡಿದು ಹಂಗೆ ಹತ್ತಿ ಕೂರ್ತಾರೆ ಕುದುರೆ ಮೇಲೆ.
ಹ್ಮ್ ಓಕೆ ಓಕೆ
ಅದು ಹೋಗಿ ಅಲ್ಲೋಗಿ ಎಕ್ಸಾಕ್ಟ್ ಫುಲ್ ಡೌನ್ ಇದೆ, ಹೀರೋಯಿನ್ ಮುಂದೆನೆ ನಿಲ್ಬೇಕು ಅದು ಕುದುರೆ ಹೋಗಿ <laughs> ಹಂಗೆ ನಿಲ್ತಿತ್ತು ಅಷ್ಟು ಶಾರ್ಟ್ ಅಲ್ಲಿ.
ಹ್ಮ್ ಕರೆಕ್ಟ್ ಹಂಗೆ ನಿಲ್ತೈತಾ? ಒಬ್ಬೊಬ್ಬ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಮಾಡಿದೆ. ಆಮೇಲೆ ಆ ಓಡೋ ಸೀನ್ಗಳು ಎಲ್ಲ ಆ ಏನ್ ನಮ್ಗೆ ಇವೆಲ್ಲ ಬೀಳುತ್ತಲ್ಲ, ಶಾಪ್ಗಳೆಲ್ಲ ಬಿದ್ದೋಗುತ್ತಲ್ಲ, ಸೊ ಅದು ಅಷ್ಟೇ.
ಹ್ಮ್ ಎಲ್ಲ ಲಾಸ್ ಮಾಡ್ಕೊಂಡು ಹೋಗುತ್ತೆ. ಹ್ಮ್ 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 ಹ್ಮ್
ಅವೆಲ್ಲ ಅಡೆತಡೆಗಳು ಬಂದ್ರು ನಿಲ್ದಂಗೆ ಎಲ್ಲೂ ಕೂಡ ಡೈವರ್ಟ್ ಆಗದೆ ಹಂಗೆ ಓಡ್ತಿತ್ತು ಕುದುರೆ. ನಮಗೊಂದು ಕ್ಷಣ ಅನಿಸ್ತಿತ್ತು, ಅಯ್ಯೋ ಮೈ ಮೇಲೆ ಬಿತ್ತಲ್ಲಪ್ಪ ಅಂತ.
ಹ್ಮ್ ಹ್ಮ್ ಅಲ್ಲ, ಹೆಂಗೆ ಸರ್ ಮನುಷ್ಯನು ಕೂಡ ಅಷ್ಟೊಂದು ಪೇಷನ್ಸ್ ತಗೊಂಡ್ ಮಾಡಕ್ಕಾಗಲ್ಲ.
ಬಟ್ ಕುದುರೆಗೆ ಆ ಫೀಲ್ ಆಗ್ಲೇ ಇಲ್ಲ. <laughs>
ಅದ್ ಹೆಂಗೆ ಅದು ಪ್ರತಿ ಎಷ್ಟೊಂದು ಲಾಸ್ ಆಗುತ್ತೆ, ಮೈ ಮೇಲೆಲ್ಲ ಬೀಳುತ್ತೆ, ಆ ಕಡೆ ಈ ಕಡೆ ಎಲ್ಲ ಎಲ್ಲ ಬಿದ್ದೋಗುತ್ತೆ, ಏನೇನೆಲ್ಲ ಆಗುತ್ತೆ, ಆ ತರ ಅದನ್ನ ಟ್ರೈನ್ ಅಪ್ ಮಾಡಿ ಆ ತರ ತೆಗ್ದಿದ್ರು ಅದನ್ನ.
Yes yes hundred percent train up. ಅದರ ಟ್ರೈನಿಂಗ್ ಫಸ್ಟ್ ರಿಹರ್ಸಲ್ ಮಾಡಿಸ್ತಿದ್ರು, ಒಂದೆರಡು ಸರಿ ಓಡಾಡಿಸ್ತಿದ್ರು ಆ ಜಾಗದಲ್ಲಿ.
ಹ್ಮ್
ಈ ತರ ಅವ್ರ ಶಾರ್ಟ್ ಎಕ್ಸ್ಪ್ಲೈನ್ ಮಾಡ್ತಿದ್ದಂಗೆ ಆ ಕುದುರೆನ ಆ ಮಾರ್ಕೆಟ್ ಅಲ್ಲಿ ಓಡಾಡಿಸ್ತಾರೆ, ಈ ತರ ಹಿಂಗ್ ಮಟೀರಿಯಲ್ ಬೀಳುತ್ತೆ.
ಹಾ ಹ್ಮ್ ಫಸ್ಟ್ ಹ್ಮ್
ಬಟ್ ಸ್ಟಾರ್ಟಿಂಗ್ ಅಲ್ಲಿ ಬೀಳಿಸ್ತಿರ್ಲಿಲ್ಲ ಅವ್ರು, ಮಾನಿಟರ್ ಅಲ್ಲಿ ಟೇಕ್ ಅಲ್ಲೇ ಬೀಳ್ಸೋರು.
ಹ್ಮ್ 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 ಹ್ಮ್
ಬಟ್ ಟೇಕ್ ಅಲ್ಲಿ ಎಲ್ಲೂ ಕೂಡ ನರ್ವಸ್ ಆಗ್ತಿರ್ಲಿಲ್ಲ, ಅಷ್ಟು ಟ್ರೈನಿಂಗ್ ಮಾಡಿದ್ರು ಅದಕ್ಕೆ. ಸೊ ನನಗೆ ತುಂಬಾ ಇಷ್ಟವಾದ ಕುದುರೆ ರುಕ್ಸರ, ಅವಳ ಜೊತೆ ತುಂಬಾ ಮೆಮೊರೀಸ್ ಇದೆ.
ಹ್ಮ್ ಹ್ಮ್ ಯಾಕೆಂದ್ರೆ ಹೌದು, ಇದು ಈಗೇನು ರಥದ್ದಿದೆಯೋ ಸೇಮ್ ಈಕ್ವಲ್ ಆಗಿ ಈ ಕುದುರೆದು ಕೂಡ ಸೀನ್ ಅಷ್ಟೇ ಅದ್ಭುತವಾಗಿ ಬಂದಿದೆ.
ಎಸ್, ಅದ್ಭುತ. ಎಸ್,
ಸಿನಿಮಾದಲ್ಲಿ ಬರೀ ದೈವತ್ವ ಅಲ್ದೇನೆ ಎಷ್ಟೆಷ್ಟು ಅದ್ಭುತಗಳಿದೆ ಅಂತಂದ್ರೆ ತುಂಬಾ ಒಂದು ಸಿನಿಮಾ ದೃಷ್ಟಿಯಿಂದ ನೋಡಿದ್ರೆ ಎಷ್ಟು ಅದ್ಭುತಗಳನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಇರ್ಬೋದು ಇಷ್ಟು ದಿವಸ ತಗೊಂಡದ್ದು ಈ ಸಿನಿಮಾ ಆಗೋದಕ್ಕೆ ಸಾಧ್ಯ ಅನ್ಸುತ್ತೆ.
ಹಾ, ಎಸ್ ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್. ಬಹಳ ಅಂಶಗಳಿದೆ, ಬದುಕಿನ ಅಂಶಗಳು ಸುಮಾರಿದೆ. ಅದು ಜನರಿಗೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅರ್ಥ ಆಗಿದೆ, ಸುಮಾರು ಜನರು ನೋಡ್ತಿದ್ದಾರೆ. ಆ ನಮ್ಮ ಮೂಲದಿಂದ ಹಿಡಿದು, ಅಂದ್ರೆ ನಾವು ಫೋರ್ತ್ ಸೆಂಚುರಿ ಹೋಗೋದ್ರಿಂದ, ಅಂದ್ರೆ ಸಾಂಬಾರ್ ಪದಾರ್ಥಗಳ ಮಾರಾಟಗಳಿಂದ ಹಿಡಿದು, ಮತ್ತೆ ಲೋಹಗಳ ಪರಿಚಯದಿಂದ ಹಿಡಿದು, ನಮಗೆ ಲೋಹಗಳ ಪರಿಚಯನೇ ಇರಲ್ಲ ನಮ್ಮ ತಂಡಕ್ಕೆ.
ಹ್ಮ್ ಹೌದೌದು.
ಸೊ ನಾವು ಬಂದ ತಕ್ಷ ನಾವು ಕಾಂತಾರದಿಂದ ರಾಜ್ಯಕ್ಕೆ ಬಂದ ತಕ್ಷಣ, ಬಾಂಗ್ರಕ್ಕೆ ಬಂದ ತಕ್ಷಣ ಗೊತ್ತಾಗೋದು ನಮಗೆ ಲೋಹಗಳಿದೆ, ಇದು ಒಂದು ಮೆಟಲ್, ಇದು ಕಲ್ಲನ್, ನಾವು ಆ ತರದ ಕಲ್ಲು ಅನ್ಕೊಂಡಿರ್ತೀವಿ.
ಹ್ಮ್
ಸೊ ಆ ತರದ ಪರಿಚಯ ಮಾಡಿಸ್ಕೊಟ್ರು.
ಹ್ಮ್ ಹ್ಮ್
ಸೊ ಆದಿಮಾನವನಿಂದ ಮಾನವ, ಮಾನವನಿಂದ ಪ್ರಗತಿ, ಈ ತರ ನಿಧಾನಕ್ಕೆ ಪ್ರಗತಿ ಹೊಂದುವ ಹಂತ. ಸೊ ಇದನ್ನೆಲ್ಲ ಒಂದು ಪಾಠವಾಗಿ, ಲೆಸನ್ ಆಗಿ ಕೊಟ್ರು. ಅದ್ರ ಜೊತೆಗೆ ಕಾಡಿನ ಮೂಲವಾದ ದೈವವನ್ನ, ಅದು ಕಾಡನ್ನ ಕಾಯೋದು ಕೂಡ ನಮ್ಮ ಮೂಲ ದೈವ.
ಹ್ಮ್
ಸೊ ಅದನ್ನ ಸಂರಕ್ಷಣೆ ಮಾಡೋದು ದೈವ ಅನ್ನೋದನ್ನು ಕೂಡ ತುಂಬಾ ಆ ಸಂಪೂರ್ಣವಾಗಿ ತೋರಿಸಿದ್ದಾರೆ.
ಇಲ್ಲಿ ಒಂದು ನಾಗರಿಕತೆ ಇನ್ನೊಂದು ನಾಗರಿಕತೆ ಅಲ್ಲದೆ ಎರಡು ಒಂದು ವರ್ಗಗಳನ್ನ ತೋರಿಸಿದ್ದಾರೆ ಸರ್ ಸಿನಿಮಾದಲ್ಲಿ.
ಹಾ, ಹೌದು
ಅದೆಲ್ಲವೂ ಕೂಡ ಸೆಟ್ ಹಾಕಿ ಮಾಡಿದ್ದಾರೆ
ಹೌದು, ಎಲ್ಲವೂ ಒರಿಜಿನಲ್ ಸೆಟ್ ಹಾಕಿ ಮಾಡಿರೋದು.
ಒರಿಜಿನಲ್ಲೇ.
ಹೌದು, ನಾವೇ ಹಾಕಿರೋದು.
ಯಾಕಂದ್ರೆ ಆ ತರದ್ದು ಎಲ್ಲಿ ಸೃಷ್ಟಿಲೂ ಕೂಡ ನಾವು ಇಮೇಜ್ ಮಾಡ್ಕೊಳಕ್ ಆಗೋದಿಲ್ಲ.
ಧರಣಿಯವರು ಅಂತ ಆರ್ಟ್ ಡೈರೆಕ್ಟರ್ ಧರಣಿ ಅವರೊಟ್ಟಿಗೆ ಬಂಗಲನ್ ಅಂತ ಹೇಳಿ ಸುಮಾರು ಸಿನಿಮಾ, ನೀವು ಈ ಸಿನಿಮಾ ಕೇಳಿರ್ತೀರಿ, ದುಲ್ಕರ್ ಸಲ್ಮಾನ್ದು ಲಕ್ಕಿ ಭಾಸ್ಕರ್ ಅಂತ ಹೇಳಿ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಸೀನಿಕ್ ಡಿಸೈನ್ ಏನಿದೆಯಲ್ಲ, ಅವರೇ ಡಿಸೈನರ್ ಇದಕ್ಕೆ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ಆರ್ಟ್ ಡೈರೆಕ್ಟರ್ ಧರಣಿ ಅವರು, ಇಬ್ಬರು ಕೆಲಸ ಆ ಆರ್ಟ್ ಇನ್ ಕಂಪ್ಲೀಟ್.
ಹ್ಮ್ ಹ್ಮ್ ಅದು ಅದು ಆ ಸೆಟಪ್ ಎಲ್ಲ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಎಷ್ಟು ದಿವಸ ತಗೊಂಡಿತ್ತು, ಏನೇನೆಲ್ಲ ಕೆಲಸ ಕಾರ್ಯ ನಡೆದಿತ್ತು, ಎಷ್ಟು ಜನ ಕೆಲಸ ಮಾಡ್ತಿದ್ರು,
ಹ್ಮ್ ಸರ್, ಸುಮಾರು ಮಿನಿಮಮ್ ಏನಿಲ್ಲ ಅಂದ್ರೂ ಅದರಲ್ಲಿ ತ್ರೀ ಹಂಡ್ರೆಡ್ ಗಿಂತ ಜಾಸ್ತಿನೇ ಜನ ಕೆಲಸ ಮಾಡಿದ್ದಾರೆ.
ಸೆಟ್ ವರ್ಕ್ ಕೆಲಸ ಮಾಡಿರೋರು?
ಸೆಟ್ ವರ್ಕಿಂಗು, ಪೇಂಟಿಂಗು ಎಲ್ಲ ವರ್ಕು.
ಹ್ಮ್ ಹ್ಮ್
ನಾವು ಶೂಟಿಂಗ್ ನಾವ್ ಯಾವಾಗ ರಿಹರ್ಸಲ್ ಹೋದ್ವಿ ಅವಾಗೆ ಸೆಟ್ ಹಾಕಕ್ ಸ್ಟಾರ್ಟ್ ಮಾಡಿ. ಈಗ ಒಂದು ಒಂದು ಒಂದೂವರೆ ಸಾರಿ ಆರು ತಿಂಗಳಿಂದಾನೇ ಸೆಟ್ ರೆಡಿ ಮಾಡಿದ್ರು. ಬಟ್ ಅದನ್ನ ಫೈನಲೈಸ್ ಮಾಡೋದು ಅದೆಲ್ಲ ಆಗೋದು ಒಂದ್ ವರ್ಷದಿಂದ ಸೆಟ್ ಹಾಕಿದ್ರು, ಫೈನಲೈಸ್ ಮಾಡೋದು ಫೈನಲ್ ಟಚ್ ಅಪ್ ಇರುತ್ತಲ್ಲ, ಅದೆಲ್ಲ ಆರು ತಿಂಗಳಿಂದಾನೇ ಸ್ಟಾರ್ಟ್ ಆಯ್ತು.
ಹ್ಮ್ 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 ಹ್ಮ್
ಬಿಫೋರ್ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ರಾಜಬೀದಿಲಿ ಅದೆಲ್ಲ ಹುಲ್ಲೆಲ್ಲ ಕಾಣಿಸುತ್ತೆ ಗೊತ್ತಾ ನಿಮಗೆ, ಬಳ್ಳಿಗಳ ತರದ್ದೆಲ್ಲ, ಅದನ್ನೆಲ್ಲ ಅವರೇ ಓನ್ ಬೀಜಗಳಾಕಿ ಬೆಳೆಸಿ ಕಟ್ ಮಾಡಿರೋದು ಅದು ಆಕ್ಚುಲಿ ಸಿನಿಮಾಗೋಸ್ಕರ.
ಹ್ಮ್ ಹೌದು ಹೌದು ಹೌದು. ಓ, ಸಿನಿಮಾಗೋಸ್ಕರನೇ? ಅಬ್ಬಬ್ಬಬ್ಬ.
ಕಾಡಲ್ಲಿ ಕೂಡ ಅವರು ಒಂದಷ್ಟು ಆ ಒಂದು beauty beauty of the frame ಸಿಗ್ಬೇಕಂತ ಮಾಡಿ
hmm hmm ಆ ಹೀರೋಯಿನ್ ತೋರಿಸುವಾಗ ಅದೆಷ್ಟು ನೇಚರಲ್ ಆಗಿ ಎಷ್ಟು ಸಖತ್ತಾಗಿ ತೋರಿಸ್ತಾರೆ.
ಅರಮನೆ ಮುಂದ್ಗಡೆ ಆ ಪಕ್ಕ ಎಲ್ಲ ಕಾಣಿಸುತ್ತಲ್ಲ ಗ್ರೀನ್, ಅದನ್ನೆಲ್ಲ ಅವ್ರು ಬೀಜ ಹಾಕಿ ಬೆಳೆಸಿ ಕಟ್ ಮಾಡಿ ನೀಟಾಗಿ ಇದ್ ಮಾಡಿದ್ರು.
ಹ್ಮ್ ಹ್ಮ್ ಹೌದು, ಅದೆಲ್ಲ ನೇಚರಲ್ ಆಗಿ ಮಾಡಿರೋದು ಸಿನಿಮಾ ಶೂಟಿಂಗ್ಗೋಸ್ಕರನೇ.
ಹೌದೌದು ಸರ್, ಹೌದು.
ಅಬ್ಬಬ್ಬಬ್ಬಬ್ಬ, ಅಂದ್ರೆ ತುಂಬಾ ತ್ಯಾಗ ಇದೆ ಸರ್ ಇದು.
ಸುಮಾರು ಇದೆ ಸರ್, ಸುಮಾರು ಐದು ವರ್ಷದ ಶ್ರಮ.
ಐದು ವರ್ಷ ಅಂತ ಹೇಳ್ತಾರೆ. ಹ್ಮ್
ಅಣ್ಣ ಅದೇ ಹೊರಗ್ ಬಂದಿಲ್ಲ, ಪ್ರಪಂಚನೇ ನೋಡಿಲ್ಲ, ಅಲ್ಲಿ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಇಡೀ ಇಂಡಸ್ಟ್ರಿನೇ ಕುಂದಾಪುರಲ್ಲಿ ಇತ್ತು.
ಒಬ್ಬೊಬ್ಬ ಅಷ್ಟೊಂದು.
<laughs> ಒಂದು ಮಿನಿ ಇಂಡಸ್ಟ್ರಿ ಆಗಿತ್ತಲ್ಲಿ ಕುಂದಾಪುರಲ್ಲಿ.
ಅದಕ್ಕೆ ಅವ್ರು ಹೇಳ್ತಿದ್ರು, ಇನ್ ಮುಂದೆ ಯಾವುದೇ ನಮ್ ಕುಂದಾಪುರದಲ್ಲಿ ಸಿನಿಮಾ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ, ಅದೊಂದಷ್ಟು ಒಂದು ಸರ್ ರೆಡಿ ಇದ್ಬಿಟ್ಟಿದೆ ಇನ್ ಮುಂದೆ ಅಂತ ಹೇಳ್ತಿದ್ರು.
ಆರಾಮ್ಸೆ ಮಾಡ್ಬೋದು.
ಸರ್ ನೀವ್ ಹೇಳ್ತಾ ಇದ್ರಿ ಮಾತಾಡ್ತಾ, ಅಂದ್ರೆ ನಾವು ಪೂರ್ವಭಾವಿಯಾಗಿ ತರಬೇತಿ ಮಾಡ್ತಿದ್ವಿ, ರಿಹರ್ಸಲ್.
ಹೌದು ಹೌದು.
ಆ ರಿಹರ್ಸಲ್ ಅಂತಂದ್ರೆ ಯಾವ ತರ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಆ ಈಗ ಸ್ಟಾರ್ಟಿಂಗ್ ಹುಲಿ ಬರೋ ಸೀನ್ ಇದೆ ಗೊತ್ತಾ?
ಹಾ ಹ್ಮ್ ಹ್ಮ್ ಹ್ಮ್
ಆ ಹುಲಿ ಬಂದ ತಕ್ಷಣ ನಾವೆಲ್ಲ ಇದು ಮಾಡ್ತೀವಿ. ನಮ್ಗೆ ಅದೊಂದು ಪೋಸ್ಚರ್ ಬೇಕು. ನಾವು ಥಿಯೇಟರ್ ಆದ್ರೆ ಕಳರಿ ಗಿಳರಿ ಎಲ್ಲ ಪ್ರಾಕ್ಟೀಸ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಸಿನಿಮಾ ಆರ್ಟಿಸ್ಟ್ ಗಳಿಗೆ ಅದ್ರ ಪರಿಚಯ ಇರಲ್ಲ.
ಓಕೆ ಓಕೆ ಹ್ಮ್ ಹ್ಮ್ ಮಿಕ್ಸ್ ಮಾಡಿ ಮಾಡ್ತಾರೆ.
ಬೇರೆ ಬೇರೆ ಫೈಟ್ ಎಂ ಎಂ ಏನೋ, ಆಮೇಲೆ ಕರಾಟೆನೋ ಮತ್ತೊಂದೇನೋ ಕಲ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಆ ತರದ ಟ್ರೈನಿಂಗ್ ಇತ್ತಲ್ಲ, ಸೊ ಬೆಂಡಾಗಿ ನಿಲ್ಲುವಂತದ್ದಾಗಿರ್ಬೋದು, ವೆಪನ್ ಹಿಡಿಯುವಂತದ್ದಾಗಿರ್ಬೋದು, ಆ ಗತ್ತು ಆ ಗಾಂಭೀರ್ಯ ಬರ್ಬೇಕಂತಂದ್ರೆ ಸೊ ಒಂದಷ್ಟು ಟ್ರೈನಿಂಗ್ ಇರಬೇಕು ಮನುಷ್ಯನಿಗೆ.
ಹ್ಮ್ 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 ಹ್ಮ್
ಅದಕ್ಕಂತಾನೆ ಕಳರಿ ಪ್ರಾಕ್ಟೀಸ್ ಮಾಡ್ತಿದ್ವಿ ಡೈಲಿ ನಾವು, ಕಳರಿ ಟೀಚರ್ಸ್.
ಓ, ಅದಂದ್ರೆ ನೀವು ಅದಕ್ಕೆ ಸಬ್ ಸಪ್ರೇಟ್ ಪ್ರಾಕ್ಟೀಸ್ ಇರ್ತಿತ್ತು.
ಹೌದೌದು, ಮಾರ್ನಿಂಗ್ ನಮ್ಗೆ ರಿಹರ್ಸಲ್ಸ್, ನಮ್ಗೆ ಎಲ್ರಿಗೂ ಮಸ್ಟ್ ಅಂಡ್ should exercise. ನಾವು ಸ್ಕೂಲ್ ಸ್ಕೂಲಲ್ಲಿ ಹೆಂಗ್ ಡ್ರಿಲ್ ಮಾಡ್ತಿದ್ವಿ ಅದೇ ತರ ಬೆಳಿಗ್ಗೆ ಎದ್ದು ಎಕ್ಸಸೈಸ್ ಮಾಡಿ, ಕಳರಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಸೀನ್ ಪ್ರಾಕ್ಟೀಸ್ ಮಾಡಿ ಹೋಗ್ತಿದ್ವಿ ಈ ತರ.
ಹ್ಮ್ ಅಂದ್ರೆ ನಿಮಗೆ ಕಾಂತಾರ ಸಿನಿಮಾ ಮತ್ತೊಂದು ಕಾ ಇದು ನೀನಾಸಮು ಮತ್ತೆ ರಂಗಾಯಣ ಆದಂಗ ಆಗಿದೆ, ಸಾಣೆಹಳ್ಳಿ ಆದಂಗ ಆಗಿದೆ.
ಸಾಧನೆ ಹೇಳಿ. ಹೌದೌದು ಹೌದೌದು ಸರ್.
ಹಂಗಿಲ್ದೆ ನೀವು ಡೈರೆಕ್ಟ್ ಮಾಡಕ್ ಆಗ್ತಿರ್ಲಿಲ್ಲ.
ಇಲ್ಲ ಇಲ್ಲ ಸರ್, ಪ್ರತಿದಿನನೂ ಲರ್ನಿಂಗ್, ಪ್ರತಿದಿನನೂ ಕಲಿತಿದೀವಿ, ಪ್ರತಿಯೊಬ್ಬರಿಂದನೂ ಕಲಿತಿದೀವಿ.
ನೀವು ಯಾವ್ದೇ ಸೀನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ರಿಹರ್ಸಲ್ ಮಾಡ್ಕೊಂಡ್ ಮಾಡ್ಕೊಂಡು ಮಾಡ್ ಹ್ಮ್ ಹ್ಮ್ ಹ್ಮ್
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಒಂದು ಸಣ್ಣ ಸೀನ್ ಕೂಡ ಯಾವ್ದನ್ನು ಹಂಗೆ ತೆಗ್ದಿದ್ದಿಲ್ಲ, ರಿಹರ್ಸಲ್ ಇಲ್ಲದೆ ಯಾವ್ದನ್ನು ಮಾಡಿದ್ದಿಲ್ಲ.
ಹ್ಮ್ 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 ಅಷ್ಟೊಂದು ಪೇಷನ್ಸ್ ಹೇಗೆ ಮೇಂಟೈನ್ ಮಾಡಕ್ಕಾಗುತ್ತೆ ಸರ್ ಅವರು ಡೈರೆಕ್ಟ್ರು, ಆಕ್ಟ್ರು, ಕ್ರಿಯೇಟರ್ ಆಗಿ?
ಅದೇ ಅಣ್ಣನ್ ಧೈರ್ಯ ಮೆಚ್ಕೋಬೇಕು. ಅದೇ ಒಬ್ಬ ಡೈರೆಕ್ಟ್ರು, ಆಕ್ಟರ್ ಆಗಿ ಮತ್ತೆ ಒಂದು ಇಡೀ ತಂಡವನ್ನ ಅವರೇ ನಿಭಾಯಿಸೋದು, ಒಬ್ಬ is the captain ಅಷ್ಟೇ.
ಹ್ಮ್ ನಿಭಾಯಿಸ್ಕೊಂಡು, ಆಮೇಲೆ ಅದು ಹೈ ಬಡ್ಜೆಟ್ ಸಿನಿಮಾ ಬೇರೆ, ಅದನ್ನ ಅಷ್ಟೊಂದು ನಿಭಾಯಿಸಿದಾರಲ್ಲ.
ಹೌದು, ಅವ್ರಿಗೆ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡಿದ್ದಾರೆ ಅಂದ್ರೆ ಅದರಿಂದ ಯಾವ್ದೋ ಒಂದು ದೊಡ್ಡ ಶಕ್ತಿ ನಿಂತು ಕಾಯ್ತಿದೆ.
ಹ್ಮ್ ಹ್ಮ್
ಜೊತೆಗೆ ಅಕ್ಕನೂ ಅಷ್ಟೇ ಸಪೋರ್ಟಿವ್ ಆಗಿದ್ರು.
ಅವ್ರ ಮಿಸಸ್ ಡಿಸೈನರ್ ಕೂಡ.
ಎಸ್,
ಪ್ರತಿಯೊಂದು ಎಲ್ಲ ಅವರೇ ಡಿಸೈನ್ ಮಾಡ್ತಿದ್ರು.
ಆ ಕಾಸ್ಟ್ಯೂಮ್ ಡಿಸೈನ್ ಅವರೇ ಮಾಡಿದ್ದು.
ಹ್ಮ್ ಹ್ಮ್
ಪ್ರಗತಿ ಅಕ್ಕ ಅಂದ್ರೆ ನಮಗೊಂಥರ ಪ್ರೀತಿ. ಈಗ ಬರ್ಮೆ ಗ್ಯಾಂಗ್ ನಾವೇನು ಹೀರೋ ಟೀಮ್ ಇದ್ವಲ್ಲ, ಅಷ್ಟು ಜನರು ತರ ಅಲ್ಲೇ ಕೂತ್ಕೊಂಡು ತಮಾಷೆ ಮಾಡೋದು.
ಹ್ಮ್ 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 ಹ್ಮ್
ಕಾಸ್ಟ್ಯೂಮ್ ಬೇಸ್ ಅಲ್ಲಿ ಕೂತಾಗ ಒಂದೊಂದ್ಸರಿ ಸೀನ್ ಅಲ್ಲಿ ಇದ್ದಾಗ ಒಂದು ರೇಗ್ಸೋರಕ್ಕ, ಏನ್ರೋ ವೇಸ್ಟ್ ಆಗಿ ಟೈಮ್ ವೇಸ್ಟ್ ಮಾಡ್ತಿದ್ರೆ ಇಲ್ಲಿ ಕೂತ್ಕೊಂಡು ಅಂತ ಕಾಡ್ಸೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲದು ನಮ್ಗೆ ಒಂದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಐದರಿಂದ ಹತ್ತು ಜೊತೆ ಬಟ್ಟೆಗಳು ಚೇಂಜ್ ಮಾಡಿದ್ದಾರೆ, ಸ್ಲಿಪ್ಪರ್ಸ್ ಚೇಂಜ್ ಮಾಡಿದ್ದಾರೆ.
ಅಬ್ಬಬ್ಬ.
ಆಗಿನ ಕಾಲಘಟ್ಟದ್ದೇನಿದೆಯೋ ಆ ತರದ್ದನ್ನ ಅವರೇ ಡಿಸೈನ್ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ ಅಣ್ಣನಿಗೆ ಸಪೋರ್ಟಿವ್ ಆಗಿ ನಿಂತು ಎಲ್ಲ ಟೀಮ್ ಒಟ್ಟಿಗೆ ಅವರು ನಮ್ಗೆ ಯಾವತ್ತು ಬೇರೆ ಅನ್ಸಿಲ್ಲ.
ಸರ್, ಅವ್ರು ಹೇಳ್ತಾ ಇದ್ರು ತುಂಬಾ ಜನ ವಿದ್ವಾಂಸರುಗಳನ್ನ, ತುಂಬಾ ಜನ ಇದ್ರ ಬಗ್ಗೆ ತಿಳಿದಿರುವಂತವ್ರನ್ನ ರಿಸರ್ಚ್ ಮಾಡಿ ಆ, ಮಾಡದ್ ಮಾಡಿದ್ವಿ ಅಂತ ಹೇಳಿದ್ರು.
ಹ್ಮ್ ಹೌದು, ನಿಜ ಸರ್.
ಅದೆಲ್ಲ ಸತ್ಯನಾ ಸರ್ ಅದು?
ಮಂಗಳೂರು ಭಾಗದ ಏನು ಕವಿ ವಿಮರ್ಶಕರು ಮತ್ತೆ ದೈವದ ಆ ಬಗ್ಗೆ ಯಾರು ಬಹಳ ತಿಳ್ಕೊಂಡಿರೋಂಥವ್ರು ಇದ್ದಾರೆ, ಅಂತವ್ರನ್ನ ಭೇಟಿಯಾಗಿ ಅವ್ರ ಹತ್ರ ಕಥೆಗಳನ್ನ ಕೇಳಿ ಅವರಿಂದ ಸೃಷ್ಟಿಯಾಗಿರೋ ಕಥೆ ಇದು.
ಹ್ಮ್ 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 ಇದು ಎಷ್ಟು ವರ್ಷದ ಪ್ರೊಸೆಸ್ ಸರ್ ಇದು? ಕತೆನೇ ಎಷ್ಟು ವರ್ಷ ನಡೆದಿದೆ ಇದು?
ಇದು ಐದು ವರ್ಷ ಅಂತ ಹೇಳಿದ್ರಲ್ಲ, ಅದಕ್ಕಿಂದೇನು ಕಾಂತಾರ ಒನ್ಗೂ ಕೂಡ ಏನ್ ಟೈಮ್ ಕೊಟ್ಟಿದ್ರು ಅದೇ ಟೈಮಿಂದಾನೇ ಇದು ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹಾ, ಅಟ್ ಎ ಟೈಮ್ ಎರಡು ಶುರುವಾಗಿದೆ.
ಸೊ ಹೌದೌದು, ಅವಾಗಿಂದ. ಬಟ್ ಅದ ಅದಾದ್ಮೇಲೆ ಇದನ್ನ ಕೈಗೆತ್ಕೊಂಡಿದ್ದವ್ರು.
ಏಕೆಂದ್ರೆ ಕಾಂತಾರ ಮೊದಲನೇ ಕಾಂತಾರನೇ ಒಂದು ಅಧ್ಯಾಯ, ಇದು ಎರಡನೇ ಅಧ್ಯಾಯ.
ಹೌದು
ಒಂದೊಂದಕ್ಕೆ ಯಾವುದೇ ಒಬ್ಬ ಡೈರೆಕ್ಟರ್ ಆದ್ರೂ ಕೂಡ ಅವ್ರ ಜೀವಮಾನದ ಎಲ್ಲವನ್ನು ಕೂಡ ಒಂದು ಸಿನಿಮಾಗೆ ಹಾಕ್ಬಿಡ್ತಾರೆ.
ಹೌದೌದು,
ನೆಕ್ಸ್ಟ್ ಸಿನಿಮಾಗೆ ಏನು ಪ್ರೊಸೆಸ್ ಕಂಟೆಂಟೇ ಇರೋದಿಲ್ಲ.
<laughs>
ಆದ್ರೆ ಇದು ನಡೀತಿದೆ ಅಂತಂದ್ರೆ ಇಲ್ಲೇನೋ ಒಂದು ಆ ಭಾಗದ ದೈವದ ಸಹಕಾರ ಇಲ್ಲದೆ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ.
ಎಸ್, ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ದೈವ ಬಲ ಇಲ್ಲದೆ ಏನು ನಡೆಯಲ್ಲ ಅಂತಾರಲ್ಲ, ಅದು ನಿಜಾನೇ.
ಹ್ಮ್ ಹ್ಮ್
ಪ್ರಕೃತಿ ಸೃಷ್ಟಿ ಮೂಲನೇ ದೈವ.
ಹ್ಮ್ ಹ್ಮ್ ಹ್ಮ್
ಈಗ ಸೃಷ್ಟಿ ಇಲ್ಲಾಂದ್ರೆ ನಾವ್ ಯಾರು ಇಲ್ಲ. ಸೊ ಸೃಷ್ಟಿನ ಕಾಯೋದು ಕೂಡ ದೈವ, ಸೃಷ್ಟಿನ ನಾಶ ಮಾಡೋದು ಕೂಡ ಆ, ದೇವನ ಶಕ್ತಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಇಲ್ಲಿ ಹೇಳ್ತಾರೆ, ಸುಮಾರು ಜನ ಹೇಳ್ತಾರೆ ಸುಮ್ನೆ ಡೋಂಗಿ ಮಾಡ್ತಾರೆ ಹಾಗೆ, ಬಟ್ ಅದಿಲ್ಲದೆ ಯಾವ್ದು ನಡೆಯಕ್ ಸಾಧ್ಯ ಇಲ್ಲ. ನಾವು ಕಣ್ಣಾರೆ ಅನುಭವಿಸಿದ್ವಿ, ನೋಡಿದ್ವಿ, ಅಣ್ಣನ ಆ ರೀತಿ ನೋಡಿದೀವಿ. ಆ ಸೆಟ್ಟಲ್ಲೇ ನಮ್ಗೆ ಆ ತರದ ಅನುಭವಗಳಾಗಿದೆ. ದೇವರನ್ನ ಕಣ್ಣಾರೆ ನೋಡಿದಷ್ಟು ಅನುಭವ ಆಗಿದೆ ನಮ್ಗೆ.
ನೀವು ಅವಾಗಲೇ ಹೇಳಿದ್ರಿ ಸರ್, ಹುಲಿ ಸೀನ್ ಇದೆಯಲ್ಲ, ಅಂದ್ರೆ ಪ್ರತಿ ಒಂದೊಂದು ಕೂಡ ಅಲ್ಲಿ ಒಂದು ಹಿಸ್ಟಾರಿಕಲ್ ಆಗಿ ಉಳ್ಕೊಳ್ಳುವಂತ ಸೀನ್ಗಳು ಮಾಡಿದ್ದಾರೆ.
ಹ್ಮ್ ಎಸ್ ಎಸ್
ಅದು ರಥದ್ದಾಗಿರ್ಬೋದು, ಆ ಕುದುರೆದಾಗಿರ್ಬೋದು, ಮತ್ತೆ ಹುಲಿದು.
ಹ್ಮ್
ಆ ಹುಲಿದು ಅದು ಕಣ್ಣಲ್ಲಿ ಆ ದಿವ್ಯ ದೃಷ್ಟಿ ನೋಡಿದಾಗ ಒಂದು ಏನು ನಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಸಿನಿಮಾ ಎಲ್ಲೆಲ್ಲಿ ಏನ್ ತಿರುವು ತಗೊಳುತ್ತೆ ಅನ್ನೋದೇ ಗೊತ್ತಾಗಲ್ಲ.
<laughs> ಹೌದೌದು,
ಆ ಈ ಹುಲಿ ಮತ್ತೆ ಈ ಹುಲಿನೇ ಮುಂದೆ ಕಂಟಿನ್ಯೂ ಆಗುತ್ತೆ ಅಂತ ನಾವ್ ಅನ್ಕೋತಿದ್ವಿ. ಆಮೇಲೆ ಇನ್ನು ಎಷ್ಟೋ ತಿರುವುಗಳು ಬಂದ್ಬಿಡ್ತು.
ಹಾ ಹೌದು.
ಆ ಹುಲಿದು ಯಾವ ತರ ಶೂಟಿಂಗ್ ಅವೆಲ್ಲ ನಡೆಸಿದ್ರು ಸರ್ ಅದು?
ಅದು ಒಂದು ಎಲ್ಲ ಬ್ಲೂ ಮ್ಯಾಟ್, ಬ್ಲೂ ಇದರಿಂದಾನೇ ಮಾಡಿರೋದು.
ಹ್ಮ್ ಹ್ಮ್
ಆ ಪೊಸಿಷನ್ಸ್ ಎಲ್ಲ ಕೊಡ್ತಿದ್ರು. ಬಟ್ ಅದು ಬಂದು ಸಿ ಜಿ ವರ್ಕ್ ಮಾಡಿರೋದು ಸಂದೀಪ್ ಅಂತ ಹೇಳಿ, ಸಂದೀಪ್ ಮಂಗ ಅಂತ ಏನೋ ಇದೆ ಅವರು, almost ಅದು ಒರಿಜಿನಲ್ ಹುಲಿನೇ ಅನಿಸುತ್ತೆ.
ಹ್ಮ್ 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 but C G work ಅಂತ ಅನ್ಸೋದೇ ಇಲ್ಲ, ಅದು ನಿಜವಾದ ಒರಿಜಿನಲ್ ಹುಲಿನೇ ಇರ್ಬೋದೇನೋ, ಅಷ್ಟು ಭಯ ಆಗುತ್ತೆ ಅದು.
ತುಂಬಾ ಅದಕ್ಕೋಸ್ಕರ ತುಂಬಾ ಕೆಲಸ ಮಾಡಿದಾರೆ. ಒಂದು ಅದನ್ನ ಏನು ಡಮ್ಮಿ ಹುಲಿ ಮಾಡಿದ್ರಲ್ಲ, ಅದನ್ನು ಅಷ್ಟೇ ನೀಟಾಗಿ ರೆಡಿ ಮಾಡಿ ಬ್ಲೂ ಅಲ್ಲಿ, ಬ್ಲೂ ಬ್ಲೂ ಮ್ಯಾಟ್ ಅಲ್ಲಿ ಅಷ್ಟೇ ಅದೇ ಹೈಟ್ಗೆ ನಮ್ಗೆ ಏನ್ ಸಿಗ್ಬೇಕು ಆ ತರದ್ದು ಆ ಲುಕ್ ಬೇಕು ನಮಗೆ, ಒರಿಜಿನಲ್ ಲುಕ್ ಅಂತ ಹೇಳ್ಬಿಟ್ಟು.
ಹ್ಮ್ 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 ಆ I content ಅದಲ್ಲ, ಅದು ಎಂತ ಒಂದು ಎಲ್ಲರಲ್ಲೂ ಕೂಡ ಏನೋ ದೈವತ್ವನೇ ಬಂದ್ಬಿಡ್ತೇನೋ ಅನ್ನೋದ್ ರೀತಿ.
Yes
ಆಮೇಲೆ ನೀವು ಪ್ರತಿಯೊಂದೊಂದು ಕೂಡ ಸ್ಟೆಪ್ಗಳು ಚೇಂಜ್ ಮಾಡ್ತಿದ್ದು, ಆ ಹುಲಿ ಹೆಂಗ್ ಹೆಂಗ್ ಪೊಸಿಷನ್ ಹೋಗುತ್ತೆ ಅದಕ್ಕೆಲ್ಲ ಪ್ರಾಕ್ಟೀಸ್ ಇತ್ತು ಸರ್ ಅದಕ್ಕೆ.
yes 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 hundred percent rehearsal ಮಾಡಿನೇ ಮಾಡಿರೋದು ಅದೆಲ್ಲ.
ಹ್ಮ್
ಒಂದು ಹುಲಿ ಪೊಸಿಷನ್ ಅಲ್ಲಿ ಒಬ್ಬ ಬ್ಲೂ ಡ್ರೆಸ್ ಹಾಕೊಂಡು ಓಡಾಡ್ತಿದ್ದ.
ಹ್ಮ್
ಅದು ನೋಡ್ಬಿಟ್ಟು ಹುಲಿ ಅನ್ಕೊಂಡು ನಾವು ಮೂವ್ಮೆಂಟ್ ಕೊಡ್ತಾ ಇದ್ವಿ ಆ ಕಡೆ ಈ ಕಡೆ ಅದೆಲ್ಲ ಆ ತರ.
ಅಬ್ಬಬ್ಬಬ್ಬ, ಅಂದ್ರೆ ನಿಜವಾದ ಅಲ್ವೇ ಅಲ್ಲ, ನೀವೊಂದು ಫಾರ್ಮೇಟ್ ಆಗಿ.
<laughs> ಎಸ್
ಸರ್, ಈಗ ಒಬ್ಬ ಡೈರೆಕ್ಟ್ರು ಡೈರೆಕ್ಟರ್ ಆಗಿ ಕೆಲಸ ಮಾಡೋದು ಸಹ ಮಾಡ್ಬೋದು, ಅದು ದೊಡ್ಡ ಕೆಲಸನ.
ಹ್ಮ್
ಆದ್ರೆ ಆಕ್ಟ್ರು ಕ್ರಿಯೇಟರ್ ಡೈರೆಕ್ಟರ್ ಆಗಿ ಅದ್ ಹೆಂಗೆ ಅವರಲ್ಲಿ ಅದು ಸಾಧ್ಯ ಆಗ್ತಿತ್ತು ಸರ್ ಅದು?
ನಿಜ. ಬಟ್ ಅಣ್ಣ ಸೆಟ್ಟಿಂದ ಆಚೆ ಬಂದ್ಮೇಲೆ ಫುಲ್ ಸುಸ್ತಾಗಿರೋರು. ಯಾವಾಗ ಸೆಟ್ಟಿಗೆ ಬಂದ್ರಂದ್ರೆ ಫುಲ್ ಚಾರ್ಜ್, ರೆಡಿ ಅಂದ್ರು ಅಂದ್ರೆ ಸಾಕು, ರೆಡಿ ಸರ್ ಅನ್ನೋರು ಎಲ್ರು. ಅಷ್ಟು ಆಕ್ಟಿವ್ ಅಣ್ಣ. ಆಮೇಲೆ ವಾರಲ್ಲಿ ಓಡೋ ಸೀನ್ ಅಂತೂ, ಏ ನೋಡ್ರ ಎಲ್ರು ಈಕ್ವಲ್ ಆಗಿ ಓಡ್ಬೇಕು ಅಂತ ಹೇಳಿ, ಅದು ಕ್ಲೈಮ್ಯಾಕ್ಸ್ ಅಲ್ಲಿ ವಾರ ಆಗುತ್ತೆ ಗೊತ್ತಾ?
ಹ್ಮ್ ಕ್ಲೈಮ್ಯಾಕ್ಸ್.
ಆ ವಾರಲ್ಲಿ ನಮ್ದು ರನ್ನಿಂಗ್ ಶಾಟ್ ಇದೆ ಒಂದು. ಸೊ ಅಲ್ಲಿಂದ ಓಡ್ಕೊಂಬರೋದು, ಅದು ಕೋಟೆ ಹಬ್ಬ ಬೇದ್ಸೋಕ್ಕಿಂತ ಮುಂಚೆ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ರು ಹೇಳಿದ್ರು, ಏ ಎಲ್ರು ಈಕ್ವಲ್ ಆಗಿ ಓಡ್ಕೊಂಬರೋ, ಯಾರನ್ನ ಯಾರು ಓವರ್ಟೇಕ್ ಮಾಡ್ಬೇಡ್ರಿ, ಅಂದ್ರೆ ಸ್ಪೀಡ್ ಆಗಿ ಓಡಿ ಅಂತಂದ್ರು.
ಎಷ್ಟು ಜನ ಭಾಗವಹಿಸಿದ್ರು ಸರ್? ಸಾವಿರಾರು ಜನ ತೋರಿಸ್ತಾರೆ ಅದರಲ್ಲಿ.
ಸುಮಾರು ಜನ ಬಾಂಗ್ರಾದವ್ರು ಬಹಳ ಜನ ಇದಾರೆ, ನಮ್ ಟ್ರೈಬ್ಸ್ ಗ್ರೂಪ್ ಅವ್ರು, ನಾವು ಹದ್ನಾಲ್ಕು ಜನ.
ಹ್ಮ್ ಹ್ಮ್ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಕ್ ಆಗ್ತಿತ್ತ ಆ ಸೀನ್ಗೆ ಫೈನಲ್?
ಆ, ಅಣ್ಣ ಒಂದು ಮಾ- ಒಂದೇ ಮಾತು ಹೇಳಿದ್ರು, ಇದು ಸಿನಿಮಾ ನಮ್ಮದಲ್ಲ ನಿಮ್ದು, ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದೊಂದು ಮಾತುಗೋಸ್ಕರ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಷನ್ ಇದೆ, ಸುಳ್ಳು ಹೇಳ್ಬಾರ್ದು.
ಅದೇನ್ ರೀಟೇಕ್ ಏನೋ ತಗೊಲಿಲ್ವಾ? ಯಾಕಂದ್ರೆ ಹ್ಮ್ ಹ್ಮ್
ಸುಮಾರು ರೀಟೇಕ್ ಆಗಿದೆ, ಬಟ್ ಆರ್ಟಿಸ್ಟ್ಗಳ ಇದರಿಂದ ಯಾರಿಂದನೂ ಆಗಿಲ್ಲ. ಸೊ ಟೆಕ್ನಿಕಲ್ ಇಶ್ಯೂಸ್ ಇಂದ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲರೂ ಸಪೋರ್ಟಿವ್ ಆಗಿದ್ರು. ಅಂತ ಕಾಡಲ್ಲಿ ಅಷ್ಟು ಬಿಸಿಲು, ಆ ಚಳಿ, ಗಾಳಿ, ಪಂಚಭೂತಗಳನ್ನ ಎದುರಾಕೊಂಡು ಶೂಟಿಂಗ್ ಮಾಡಿದೀವಿ ಅನ್ಸುತ್ತೆ ನಮ್ಗೆ.
ಹ್ಮ್ ಹ್ಮ್ ಏ ಅದ್ಭುತ ನಿಜ.
ನಿಜ.
ಪಂಚಭೂತಗಳನ್ನ ಎದುರಾಕೊಂಡಿಲ್ಲ, ಆದ್ರೆ ಸಪೋರ್ಟ್ ತಗೊಂಡ್ ಮಾಡಕ್ ಸಾಧ್ಯ ಆಗಿದೆ ಅಷ್ಟೇ.
ಎಸ್
ಅದಿಲ್ಲ ಅಂದಿದ್ರೆ ಇಷ್ಟೊಂದು ಅದ್ಭುತ ಮಾಡಕ್ ಆ ಗೋ ಗೋಡೆ, ಆ ದೊಡ್ಡ ದೊಡ್ಡದು ಒಂದು ಪಿರಮಿಡ್ ತರ ಅಷ್ಟು ದೊಡ್ಡ ದೊಡ್ಡದಾಗಿ ಒಂದ್ ಕಮಾನ್ ಗೇಟ್ ತರ ಎಲ್ಲ ಮಾಡಿರೋದು, ಅದೆಲ್ಲ ಸೆಟ್ಟು ಮಾಡಕ್ ಆಗಿತ್ತ ಸರ್ ಅದು?
ಎಸ್ ಎಸ್ ಎಲ್ಲ ರೆಡಿ ಮಾಡಿದಾರೆ ಅವ್ರೆ. ಅದು ಅಂತ ಬೆಟ್ಟದಲ್ಲಿ ಅಲ್ಲಿಗೆ ಸಾಮಗ್ರಿಗಳನ್ನ ಸಾಗಿಸಿ ಮಾಡಿದಾರಲ್ಲ, ಅದು ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಹ್ಮ್ ಹ್ಮ್
ಸೀನಿ ಏನ್ ಡಿಪಾರ್ಟ್ಮೆಂಟ್ ಇದೆಯೋ ಸೆಟ್ ಡಿಪಾರ್ಟ್ಮೆಂಟ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್.
ಹ್ಮ್ ಹ್ಮ್ ಎಷ್ಟು ಕುದುರೆಗಳು ಮತ್ತೆ ಆನೆಗಳು ಏನೇನೋ ತೋರಿಸ್ತಲ್ಲ, ಎಷ್ಟು ನಿಜವಾಗ್ಲೂ ಎಷ್ಟು ಬಳಸಿದ್ರು ಸರ್ ಅಲ್ಲಿ?
ಆ ಕುದುರೆಗಳು ಸುಮಾರು ಒಂದು ಇನ್ನೂರು ಇನ್ನೂರು ಇದ್ವಿ ಅನ್ಸುತ್ತೆ, ಇನ್ನೂರು ಇನ್ನೂರ ಐವತ್ತು ಕುದುರೆ.
ಇನ್ನೂರ ಐವತ್ತು ಕುದುರೆಗಳನ್ನ ಅದನ್ನ ತಗೊಂಡೋಗೋದು ತಗೊಬರೋದೇ ದೊಡ್ಡ ಸಾಧನೆ ಅದು.
ಹೌದೌದು.
ಅದನ್ನ ಮೇಂಟೈನ್ ಮಾಡಿದಲ್ಲ.
ಆ, yes. ಆನೆ ಒಂದೆರಡು ಸರಿ ಬಂದಿತ್ತು, ಒಂದೆರಡು ಆನೆ ಏನೋ ತರಿಸಿದ್ರು.
ಹ್ಮ್ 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 ಹ್ಮ್
ಆ ಅದಾದ್ಮೇಲೆ ಕುದುರೆಗಳು,
ಕುದುರೆ ಮತ್ತೆ ಆನೆ, ಅದ್ ಬಿಟ್ರೆ ನೆಕ್ಸ್ಟ್ ಬೇರೆ ಇನ್ಯಾವ ಪ್ರಾಣಿಗಳು ಬಳಸಿದ್ರೆ?
ಆ, ಅದೆಲ್ಲ ಸಿಜಿ ಕಾಡು ಪಾಪ, ಆಮೇಲೆ ಎಸ್, ಅದೆಲ್ಲ
ಹಾ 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 ಕೆಲವೊಂದು. ಹಾ ಸರ್, ಆ ಕಾಡ್ ಪಾಪದ ಇದೆಯಲ್ಲ, ಎಲ್ಲೋ ಒಂದು ಒಂದೇ ಸಲ ಅಟ್ಯಾಕ್ ಆಗುತ್ತಲ್ಲ, ಅದು ರಿಯಲ್ ಆಗಿ ನಡೀತಿದೆಯೇನೋ ಅನ್ಸ್ಬಿಡುತ್ತೆ, ನಮ್ಮ ಮೈ ಮೇಲೆ ಬಂದಂಗ ಆಗ್ಬಿಡುತ್ತೆ.
ಎಸ್ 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 ಎಸ್
ಅದು ಯಾವುದೇ ಸಿನಿಮಾಗಳಲ್ಲಿ ಇದುವರೆಗೂ ಬಳಸೇ ಇಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಸರ್, ಬಳಸಿಲ್ಲ. ಬಟ್ ಮೂಲದ ಅಂದ್ರೆ ಮೊದ್ಲು ಈಗ ವಾಮಾಚಾರ ಮಾಡೋಂಥವ್ರು, ಈಗ ಏನು ಮಾಟ ಮಂತ್ರ ಆ ತರ ಮಾಡೋಂಥವ್ರು ಅದನ್ನ ಕಂಟ್ರೋಲ್ಲೇ ತಗೊಂತಿದ್ರು ಕಾಡಲ್ಲಿದ್ದವ್ರು. ಸೊ ಅದನ್ನ ಅವ್ರು ರಿಸರ್ಚ್ ಮಾಡಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಸೊ ಅದು ತುಂಬಾ ಅದ್ಭುತವಾಗಿ ಬಂದಿದೆ. ನನಗೂ ಗೊತ್ತಿರಲಿಲ್ಲ ಸಿನಿಮಾ ನೋಡೋವರೆಗೂ. ಅದೆಲ್ಲ ನಾವ್ ಆಕ್ಟ್ ಮಾಡಿದ್ವಿ.
ಅದು ನಿಮ್ಗೂ ಇಮ್ಯಾಜಿನೇಷನ್ ಗೊತ್ತಿಲ್ಲ ಅದು ನಿಮ್ಗೆ.
ಬಟ್ ಕಾಡು ಪಾಪ ಅಂದ ತಕ್ಷಣ ಸುಮ್ನೆ ಹಿಂಗ್ ಅನ್ನೋರು ಹಿಂಗ್ ಅನ್ನೋರು ಅಷ್ಟೇ, ರಿಯಾಕ್ಷನ್ ಮಾಡೋರು ನಾವು ಬಿಟ್ರೆ ಆ ಸಡನ್ ಆಗಿ ಅದು ನಾವು ಏನು ಡಬ್ಬಿಂಗ್ ಹೋದಾಗ ನೋಡಿದ್ವಲ್ಲ, ಸೊ ಅವಾಗ್ಲೇ ಶಾಕ್ ಆಗಿದ್ದು, ಯಪ್ಪ ಏನ್ ಹಿಂಗೆಲ್ಲ ಇದೆ ಅಂತ ಹೇಳಿ.
ಹ್ಮ್ ಅವು ಒಂದೇ ಸಾರಿ ಬಂದಾಗ ನಾವ್ ಯಾವ್ದೋ ಈ ಇಂಗ್ಲಿಷ್ ಸಿನಿಮಾ ನೋಡ್ತಿದೀವೇನೋ ಅನ್ನೋ ಅನಿಸ್ತಿತ್ತು.
ಎಸ್,
ಅಯ್ಯಪ್ಪ, ಅದು ಅದು ನಿಜವಾಗ್ಲೂ ಬಂದಂಗೆ ಅನ್ನಿಸ್ತಾ ಇತ್ತು.
ಹೌದು ಸರ್, ಹೌದು ಸರ್.
ಕೆಲವೊಂದೊಂದು ಅದು ಅದ್ಭುತಗಳು ಹೆಂಗಾಗಿದೆ ಅಂದ್ರೆ ಸರ್, ಕೆಲವೊಂದು ರಿಯಾಲಿಟಿನೋ ಅಥವಾ ಇಮೇಜ್ ಮಾಡಿದಾರೋ ಹೇಗೆ ಒಂದು ಗೊತ್ತೇ ಆಗೋದೇ ಇಲ್ಲ.
ಎಸ್,
ಅಷ್ಟೊಂದು ಇದ್ ಮಾಡಿದಾರೆ ಅಂತಂದ್ರೆ ಎಡಿಟಿಂಗ್ ಅಂತೂ ಅದ್ಭುತವಾದಂತ ಕೆಲಸ ಸರ್. ಅದು ಎಷ್ಟು, ಯಾಕೆಂದ್ರೆ ಒಂದೊಂದ್ ಸೀನ್ ಇರ್ಬೋದು, ಒಂದೊಂದ್ ಸೆಕೆಂಡ್ ನಾನ್ ನೋಡ್ತಿದ್ವಿ, ಒಂದೊಂದ್ ಪ್ರತಿ ಒಂದೊಂದು ಸೀನ್ ಇರ್ಬೋದು, ಆ ಸೀನ್ ಬೇಕಾದಂತ ಸೆಟಪ್ ಇರ್ಬೋದು, ಆ ಗ್ರೀನರಿ ಇರ್ಬೋದು, ಅವನ್ನೆಲ್ಲ ಸೆಟ್ ಮಾಡಿದಲ್ಲ ಸರ್.
ತುಂಬಾ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ವಿತ್ ಇನ್ ಐದ್ ಸೆಕೆಂಡ್ ಆರ್ ಸೆಕೆಂಡ್ ಬಂದ್ ಬಂದ್ ಹೋಗ್ತವೆ ಅಷ್ಟೇ.
ಹೌದು
ಅದಕ್ಕೆ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ.
ಹೌದು ಹೌದು
ಆದ್ರೆ ಆ ಸಿನಿಮಾದಲ್ಲಿ ಆ ಒಂದು ಫೀಲ್ ಸಿಕ್ಕಾಪಟ್ಟೆ ಸೂಪರ್ ಆಗುತ್ತೆ. ಯಾಕೆಂದ್ರೆ ಸಿನಿಮಾ ನೋಡೋರ್ಗಂತೂ ಕ್ಯಾಮ್ರಾ ವರ್ಕ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಯಾಕಂದ್ರೆ ಇನ್ನು ನೋಡದಿದ್ದವ್ರಿಗೆ ಹೇಳ್ತೀವಿ, ಯಾಕಂದ್ರೆ ಎರಡ್ ಮೂರು ಸೆಕೆಂಡ್ ಮುರಳಿ, ಎರಡೇ ಮೂರು ಸೆಕೆಂಡ್ ಒಂದೊಂದು ಸೀನ್ ಬಂದು ಹೋಗೋದು, ಏನ್ ಅದ್ಭುತಗಳನ್ನ ಕ್ರಿಯೇಟ್ ಮಾಡಿದ್ದಾರೆ.
ಹಾ, ಎಸ್.
ಅದನ್ನೆಲ್ಲ ಅಷ್ಟಷ್ಟು ತೆಗಿತೀರೋ ಅಥವಾ ಎಕ್ಸ್ಟ್ರಾ ತೆಗೆದು ಇಟ್ಕೋತಿದ್ರ ಸರ್?
ಇಲ್ಲ ಸರ್, ಆಲ್ಮೋಸ್ಟ್ ಎಕ್ಸ್ಟ್ರಾ ತೆಗ್ದಿದ್ದಾರೆ, ಸುಮಾರು ಎಕ್ಸ್ಟ್ರಾ ತೆಗ್ದಿದ್ದಾರೆ.
ಇದೆಲ್ಲ ನಿಮ್ಗೆ ಗೊತ್ತಾಗ್ತಿತ್ತು ಏನ್ ತೆಗಿತಿದ್ದಾರೆ ಏನ್? ಈಗ ನೀವು ಸಿನಿಮಾ ನೋಡಿದ್ದೀರಾ?
ಆಲ್ಮೋಸ್ಟ್ ಗೊತ್ತಿತ್ತು ನಮ್ಮ ಸೀಕ್ವೆನ್ಸ್ ಅಷ್ಟೇ, ಬಟ್ ಬಾಂಗ್ರಾದ್ದೇನು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅದು ಬೇರೆ ಟೈಮಲ್ಲಿ ಶೂಟ್ ಆಗಿದ್ದು, ನಮಗೆ ಗ್ಯಾಪ್ ಇದ್ದಾಗ ಆಗಿದ್ದು. ಸೊ ಕೆಲವೊಂದು ಮಾತ್ರ ಗೊತ್ತಿತ್ತು, ನಾವು ಯಾವ್ದು ಯಾವ್ದು ಫಸ್ಟ್ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆ ಹುಲಿದೇ ಫಸ್ಟ್ ಅಂತ ನಮಗ್ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಾವು ಸಾರಿ, ನಾವು ಫಸ್ಟ್ ಡೇ ಶೂಟ್ ಮಾಡಿ ಅದೇ ಫಸ್ಟ್ ಅನ್ಕೊಂಡಿದ್ವಿ.
ಹ್ಮ್ ಹ್ಮ್
ಫಸ್ಟ್ ಇದ್ದಿದ್ದು ಆಕ್ಚುಲಿ ನಮ್ ಇಂಟ್ರೊಡಕ್ಷನ್ ಫೈಟ್. ಅದು ಒಂದು ಕ್ಯಾಮಫ್ಲಾಜ್ ಬಾಲ್ ಉಳ್ಕೊಂಬರುತ್ತೆ, ಅದರಿಂದ ಓಪನ್ ಆಗಿ ಹೆಂಗ್ ಹೊಡಿತೀವಿ ಗೊತ್ತಾ?
ಹ್ಮ್ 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 ಹ್ಮ್
ಸೊ ಇಂಟ್ರೊಡಕ್ಷನ್ ಫೈಟ್, ಅಣ್ಣಂದ ಎಂಟ್ರಿ ಆಗುತ್ತಲ್ಲ, ಬಂದದ್ ತಡವಾಯ್ತಾ ಅಂತ ಹೇಳ್ತಾರಲ್ಲ, ಸೊ ಅದು ಇಂಟ್ರೊಡಕ್ಷನ್ ನಮ್ದು.
ಹ್ಮ್ ಹ್ಮ್ ಅದು ದಂತಕಥೆ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಹೆಸರು ತಕ್ಕನಂಗೆ ಇದೆ. ಯಾಕೆಂದ್ರೆ ಯಾವ್ದ್ ನೆನ್ಪಿಟ್ಕೋಬೇಕು ಯಾವ್ದ್ ನೆನ್ಪಿಟ್ಕೋಬಾರ್ದು ಅನ್ನುವಷ್ಟೊಂದಿದೆ. ಅಷ್ಟೊಂದು ಚಿಕ್ಕ ಚಿಕ್ಕದಾಗಿ ನೆನ್ಪಿಟ್ಕೊಳ್ಳುವಂತವನ್ನ ಎಷ್ಟು ಪ್ರಯತ್ನ ಪಟ್ಟು ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಅದು ವರ್ಲ್ಡ್ ವೈಸ್ ಇಷ್ಟೊಂದು ದೊಡ್ಡ ಪ್ರಯತ್ನ ಆಗ್ತಿರ್ಬೋದು ನಿಜವಾಗ್ಲೂ ಕೂಡ.
Yes, hundred percent sir.
ಹ್ಮ್ ಹ್ಮ್ ಈ ಸಾ ಈ ಆ ಹೀರೋಯಿನ್ ನ ತೋರಿಸ್ತಾರಲ್ಲ ಸರ್ ಅದ್ಭುತವಾಗಿ, ಅವ್ರಿಬ್ರದ್ದು ಒಂದು ಕೆಮಿಸ್ಟ್ರಿ ಇದೆಯಲ್ಲ, ಅದು ನಿಜವಾಗ್ಲೂ ಇಂಥ ಒಂದು ಕಥೆಯಲ್ಲಿ ಈ ತರದ ಒಂದು ಕ್ಯೂಟ್ ಲವ್ ಸ್ಟೋರಿ ಬರಕ್ ಸಾಧ್ಯ ಆಗತ್ತಾ?
Yes. ಹಾ ಹಾ. <laughs> ಅದೊಂದು ನೆಪ ಮಾತ್ರ, ಆಕೆಗೆ ತಲೆಯಲ್ಲಿ ಇದ್ದಿದ್ದೇ ಬೇರೆ. ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಆಕೆ ತಲೆಯಲ್ಲಿ ಇದ್ದಿದ್ದು ಈಶ್ವರನ ಹೂದೋಟ ಮೇಲೆ ಕಣ್ಣು ಆಕೆಗೆ.
ಹ್ಮ್ ಹ್ಮ್
ಸೊ ಇವನನ್ನ ಮರಳು ಮಾಡಕ್ ನೋಡಿದ್ಲು, ಬಟ್ ಇವನಿಗೆ ಧರ್ಮನಿಗೆ ಆಕೆಗಿಂತ ಜಾಸ್ತಿ ಪವರ್ ಅಲ್ವಾ?
ಹ್ಮ್ ಹ್ಮ್
ಸೊ is almost ಅವ್ರಿಗೆಲ್ಲ ಗೊತ್ತು. ಅದಕ್ಕೆ ಹೇಳ್ತಾರೆ, ಬೆಳಕು ಸಿಗ್ತದಂತೆ ಮಿಂಚಿನ ಹುಳುದಿಂದ ಓಡ್ಬೇಡಿ, ದಾರಿ ತಪ್ತದೆ ಅಂತ ಹೇಳ್ತಾರೆ.
ಆತ ನೋಡಿ ಅವ್ರ ಸಮುದಾಯಕ್ಕೋಸ್ಕರ ಅಂತ ಒಂದ್ ಬಂದ್ ಪ್ರೀತಿನೂ ಕೂಡ ಅವನು ಅಕ್ಸೆಪ್ಟೇ ಮಾಡೋದೇ ಇಲ್ಲ.
<laughs> ಹೌದು ಹೌದೌದು. ಅಲ್ಲ, ಅವ್ರಿಗೆ ಗೊತ್ತಲ್ಲ, ಸೊ ಮುಂದೆ ಈಗ ಆಗುತ್ತೆ ಅನ್ನೋದು ಗೊತ್ತು.
ಹ್ಮ್ ಹ್ಮ್
ದೈವನೇ ಅವ್ರನ್ನ ನಡೆಸ್ತಾ ಇರೋದು, ಅವ್ರ ಬಾವಿಯಲ್ಲಿ ಸಿಕ್ಕಿರೋ ಮಗು ಮೂಲ.
ಹ್ಮ್ ಓ ಆತರ. ಹ್ಮ್ ಹ್ಮ್ ಹ್ಮ್
ಸೊ ಅವನೇ ಒಬ್ಬ ನಾಯಕ ಇಡೀ ಕಾಂತಾರಕ್ಕೆ ಅಂದಾಗ, ಸೊ ಎಲ್ಲಿ ಒಳ್ಳೇದಾಗುತ್ತೆ ಎಲ್ಲಿ ಕೆಟ್ಟದಾಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದಾರೆ ಅದು. ನಮಗೂ ತುಂಬಾ ಶಾಕಿಂಗ್ ನ್ಯೂಸ್ ಹೀರೋಯಿನ್ ಆ ತರ ಇಟ್ಟಿರೋದು ಟ್ವಿಸ್ಟ್.
ಹ್ಮ್ ಏ ಅದ್ಭುತ, ಸೂಪರ್ ಸೂಪರ್ ಆಗಿದೆ. ಆಮೇಲೆ ಇನ್ನೊಂದ್ ಸರ್, ಅದು ಅವ್ರ ತಾಯಿನ ಕಳ್ಕೊತಾರಲ್ಲ, ಆ ಸಿಚುವೇಶನ್ ನಿಜವಾಗ್ಲೂ ಕೂಡ ಎಷ್ಟು ಕಣ್ಣು ಕಟ್ಟದಂಗ ಆಗುತ್ತೆ ಅಂತಂದ್ರೆ, ಕೆಲವು ಸಿನಿಮಾಗಳಿಗೆ ನಾವೇ ಎದ್ದೋ ಹೊಡೆದ್ಬಿಡ್ಬೇಕು ಅನ್ಸುತ್ತೆ.
ಎಸ್.
ಆದ್ರೆ ಇದು ಬೇಕಿತ್ತೇನೋ ಸಿನಿಮಾಗೆ ಮುಂದೆ. ಆಮೇಲೆ ಸಿನಿಮಾದಲ್ಲಿ ನಮಗೆ ಇದಾದ್ಮೇಲೆ ಇದಾಗತ್ತೆ ಅಂತ ಎಷ್ಟೋ ಸಿನಿಮಾಗಳು ಗೊತ್ತಾಗ್ಬಿಡುತ್ತೆ, ಹಿಂಟ್ ಕೊಡುತ್ತೆ.
ಹ್ಮ್
ಆದ್ರೆ ಈ ಸಿನಿಮಾದಲ್ಲಿ ಫೈನಲ್ ವರ್ಗೂ ಕೂಡ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ.
ನಿಮಗೆ ಆ ತರ ಅನ್ನಿಸ್ತಾಯ್ತಾ ಶೂಟಿಂಗ್ ಸಂದರ್ಭದಲ್ಲಿ?
ಆ ಸರ್, ಸುಮಾರು ಅನ್ಸಿದೆ. ಬಟ್ ಅಂದ್ರೆ ನಮ್ಗ್ ಕತೆ ಪೂರ್ತಿ ಗೊತ್ತಿರಲ್ಲ, ನಮ್ ಪೋರ್ಷನ್ಸ್ ಮಾತ್ರ ಗೊತ್ತಿರುತ್ತಲ್ಲ. ಸೊ ಅವಾಗ.
ಹ್ಮ್ ಹ್ಮ್.